ನಗರಸಭೆ ಅವರಿಗೆ ಕಂದಾಯ ಕಟ್ಟಿಲ್ಲ ಅಂದರೆ ದಂಡದ ಮೇಲೆ ದಂಡ ಹಾಕೋದು ಗೊತ್ತೇ ಹೊರತು ಮೂಲಭೂತ ಸೌಕರ್ಯ ಏನು ಕೊಡಬೇಕು ಗೊತ್ತಿಲ್ಲ.
ಸೈಟ್ಗೆಲ್ಲ ದುಡ್ಡು ಕೊಟ್ಟಿದ್ದಾರಲ್ಲ ಸರ್, ಅವಾಗಲೂ ಎಲ್ಲ ಪಂಚಾಯತಿಯಿಂದ ದುಡ್ಡು ತಗೊಂಡ್ರು. ಈ ಖಾತಾ ಮಾಡಿಸ್ಬೇಕಾದ್ರೆ ಪಂಚಾಯತಿಗೂ ಕಟ್ಟಿದು, ಈಗ ಅಲ್ಲಿ ಮುನ್ಸಿಪಾಲ್ಟಿಗೂ ಕಟ್ಟಿದ್ದೀವಿ. ನಮಗೆ ಮೂಲಭೂತ ಸೌಕರ್ಯ ಕೊಡುವಾಗ ತಾನೆ ಯಾರಂತ ಕೇಳೋಣ, ಯಾರಿಗಾತ್ರ ಹೋಗಿ ಮಾತಾಡೋಣ ನಾವು?
ಈ ವ್ಯವಸ್ಥೆಗಿಂತ ನಾವು ಹಾಸನ ನಗರದಲ್ಲಿ ಇದೀವಿ ಅನ್ನೋದು ಮಾತ್ರ ಹೆಸರು ಅಷ್ಟೇ, ಬಟ್ ಹಳ್ಳಿನಲ್ಲೇ ವ್ಯವಸ್ಥೆ ಚೆನ್ನಾಗಿದೆ. ಯಾರೂ ಇದ್ರ ಬಗ್ಗೆ ತಲೆ ಕೆಡಿಸ್ಕೋತಾ ಇಲ್ಲ.
ಅವೈಜ್ಞಾನಿಕವಾಗಿ ಇಲ್ಲಿ ಒಂದು ಲೇಔಟ್ನ ನಿರ್ಮಾಣ ಮಾಡಿದ್ದಾರೆ. ಇದಕ್ಕೆ ಮಾನ್ಯತೆ ಕೊಟ್ಟಂತಹ ಉಡಾ ಸಂಸ್ಥೆಗೆ ನಮಸ್ಕಾರ ತಿಳಿಸ್ಬೇಕಂತ ಗೊತ್ತಾಗ್ತಾ ಇಲ್ಲ.
ನಗರಸಭೆಗೆ ಹೋಗೋದ್ರೆ ನಿಮ್ಗೆ ಸೈಟ್ ಕೊಟ್ಟವ್ರು ಕೇಳಿ, ಸೈಟ್ ಕೊಟ್ಟವ್ರು ಕೇಳಿ ಅಂದ್ಬಿಟ್ರೆ ಇನ್ನೇನು ವಿಷಯಗಳು ಬರ್ತಾಯಿಲ್ಲ.
ಯಾಕೆ ಅಧಿಕಾರಿಗಳು ಇಷ್ಟೊಂದು ನಿರ್ಲಕ್ಷ್ಯ ತೋರಿಸ್ತಾ ಇದ್ದಾರೆ? ಇವ್ರು ಕೆಲಸ ಮಾಡ್ತಾ ಇದ್ದಾರಾ ಇಲ್ವಾ? ಸುಮ್ಮನೆ ಕೂತಿದ್ದಾರೆ ಇವರು, ಅಥವಾ ಹಣಕ್ಕೋಸ್ಕರ ಕೆಲಸ ಮಾಡ್ತಾ ಇದ್ದಾರೆ ಇವರು?
ನೀವು ನೋಡ್ತಾ ಇದ್ರ VVC news, ನಾನು ಸ್ವಾಗತ್. ಅದು ಹಾಸನ ನಗರಕ್ಕೆ ಹೊಂದಿಕೊಂಡಂತೆ ಇರ್ತಕ್ಕಂಥ ಒಂದು ಪ್ರತಿಷ್ಠಿತ ಲೇಔಟ್. ಅಲ್ಲಿ ಸುಮಾರು 263 ನಿವೇಶನಗಳಿದ್ದಾವೆ. ಸುಮಾರು 70ಕ್ಕೂ ಹೆಚ್ಚು ಮನೆಗಳು ನಿರ್ಮಾಣ ಆಗಿದ್ದಾವೆ. ಈ ಮನೆಗಳನ್ನ ನಿರ್ಮಾಣ ಮಾಡಬೇಕಾದ್ರೆ ಇಲ್ಲಿಗಿರ್ತಕ್ಕಂಥ 70 ಮನೆಯ ಮಾಲೀಕರುಗಳು ಸಂಬಂಧಪಟ್ಟ ನಗರಸಭೆಯಿಂದ ಪರ್ಮಿಷನ್ ತಗೊಂಡಿದ್ದಾರೆ. ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಏನೇನು ದುಡ್ಡು ಕಟ್ಟಬೇಕು ದುಡ್ಡು ಕಟ್ಟಿದ್ದಾರೆ. ಪಂಚಾಯತಿಯಿಂದ ಏನೇನು ಪರ್ಮಿಷನ್ ತಗೊಬೇಕಾಗಿತ್ತು ಅವತ್ತು ಪಂಚಾಯತಿಲಿದ್ದಾಗ ಅವೆಲ್ಲವನ್ನ ಮಾಡಿದ್ದಾರೆ. ಆದ್ರೆ ವಿಪರ್ಯಾಸ ಅಂದ್ರೆ ಇಲ್ಲಿಗಿರ್ತಕ್ಕಂಥ 70 ಕುಟುಂಬಗಳು, 70 ಮನೆಗಳಿಗೂ ಕೂಡ ಇನ್ನೂ ಕೂಡ ಸರಿಯಾದ ನೀರಿನ ವ್ಯವಸ್ಥೆ ಇಲ್ಲ, ಲೇಔಟ್ ನಲ್ಲಿ ಸರಿಯಾದ ಚರಂಡಿ ವ್ಯವಸ್ಥೆ ಇಲ್ಲ, ಕರೆಂಟಿನ ವ್ಯವಸ್ಥೆ ಇಲ್ಲ, ಬೀದಿ ದೀಪಗಳು ಸರಿಯಾಗಿ ಆನ್ ಆಗೋದಿಲ್ಲ. ದಿನ ಬೆಳಗ್ಗೆ ಆದ್ರೆ ಬಂದು ಬೀದಿ ದೀಪಗಳ ಲೈನ್ ಅನ್ನ ಕೆಬಿ ಅವರು ಕಟ್ ಮಾಡಿ ಹೋಗ್ತಾ ಇದ್ದಾರೆ. ಯಾಕೆ ಇವೆಲ್ಲ ಆಗ್ತಾ ಇದೆ? ಯಾವ ಲೇಔಟ್ ನ ಕತೆ ಇದು? ಏನ್ ಇಲ್ಲಿಯ ಜನರ ಅವಸ್ಥೆ ಏನು? ಅವರ ಅವ್ಯವಸ್ಥೆ ಯಾವ ರೀತಿ ಆಗೋಗಿದೆ ಇಲ್ಲಿದು? ಇವೆಲ್ಲವನ್ನ ಹೇಳ್ತಾ ಹೋಗ್ತೇನೆ. ಎಸ್ ವೀಕ್ಷಕರೇ, ನಾನಿವತ್ತು ಹೇಳಕ್ ಹೊರಟಿರ್ತಕ್ಕಂಥದ್ದು ಹಾಸನದ ಸಾಲ್ಗಾಮೆ ರಸ್ತೆಯಲ್ಲಿ ಇರ್ತಕ್ಕಂಥ ಮಹಾಲಕ್ಷ್ಮಿ ಲೇಔಟ್ ನ ಕತೆ, ಇಲ್ಲಿ ಇರ್ತಕ್ಕಂಥವರ ವ್ಯಥೆ. ಎಸ್, ಇದು ಮಹಾಲಕ್ಷ್ಮಿ ಲೇಔಟ್ ಏನ್ ಬರುತ್ತೆ ಹಾಸನದ ಸಾಲ್ಗಾಮೆ ರಸ್ತೆಯಲ್ಲಿ ಕಾಣಸಿಗ್ತಕ್ಕಂಥ ಈ ಲೇಔಟ್ ಮೊದಲು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿತ್ತು. ಆದ್ರೆ ನಗರಸಭೆಯನ್ನ ನಗರ ಪಾಲಿಕೆಯನ್ನ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಹಾಸನ ನಗರದ ಸುತ್ತಮುತ್ತ ಇರ್ತಕ್ಕಂಥ ಗ್ರಾಮ ಪಂಚಾಯತಿಗಳು, ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸೇರ್ತಕ್ಕಂಥ ಪ್ರದೇಶಗಳೆಲ್ಲವನ್ನು ಕೂಡ ನಗರಸಭೆ ವ್ಯಾಪ್ತಿಗೆ ಸೇರಿಸ್ಕೊಂಡ್ರು. ಆ ಸಂದರ್ಭದಲ್ಲಿ ಈ ಪ್ರದೇಶವೂ ಕೂಡ ನಗರಸಭೆ ವ್ಯಾಪ್ತಿಗೆ ಸೇರ್ಕೊಂತು. ಈಗ ಆಲ್ರೆಡಿ ನಗರಸಭೆಯಲ್ಲಿ ಜನರು ಕ್ಯೂ ನಿಂತಿದ್ದಾರೆ. ಕಾರಣ ಏನು ಅಂತ ಅಂದ್ರೆ ಯಾವ್ಯಾವ ಪಂಚಾಯತಿಯಿಂದ ನಗರಸಭೆ ವ್ಯಾಪ್ತಿಗೆ ಬಂತು, ಅಲ್ಲಿ ಕಂದಾಯ ಕಟ್ಟಕ್ಕೆ, ಕಂದಾಯ ಫಿಕ್ಸ್ ಮಾಡಿಸ್ಕೊಳ್ಳಕ್ಕೆ, ಈ ಖಾತೆ ಮಾಡಿಸ್ಕೊಳ್ಳಕ್ಕೆ ಜನತ ದುಡ್ಡು ಕಟ್ಟಿಸ್ಕೊಂಡು ಇವತ್ತು ನಗರಸಭೆಯಲ್ಲಿ ಸಾಲು ಸಾಲು ಲೈನ್ಗಳು. ಇದರ ಜೊತೆ ಜೊತೆಗೆ ಪಂಚಾಯತಿಲಿದ್ದ ಸಂದರ್ಭದಲ್ಲಿ ಇಲ್ಲಿ ಮನೆ ಕಟ್ಟಬೇಕು ಅಂತ ಹೇಳಿ ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಪರ್ಮಿಷನ್ ಅಂತ ತಗೊಂಡಿದ್ರು ಇವರು.
ನಗರಾಭಿವೃದ್ಧಿ ಪ್ರಾಧಿಕಾರದವ್ರು ಕೇಳಿದಷ್ಟು ದುಡ್ಡು ಕಟ್ಟಿದ್ರು. ಕರೆಂಟ್ ತಗೊಳಕ್ ಇಷ್ಟು ದುಡ್ಡು, ನೀರಿಗೆ ಇಷ್ಟು ದುಡ್ಡು, ಮನೆ ಕಟ್ಟಕ್ಕೆ ಲೈಸೆನ್ಸಿಗೆ ಇಷ್ಟು ದುಡ್ಡು, ಅವ್ರು ಕೇಳ್ದಷ್ಟು ದುಡ್ಡನ್ನೆಲ್ಲ ಕಟ್ಟಿ ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಪಂಚಾಯತಿಯಿಂದ ದುಡ್ಡು ಕಟ್ಟಿ ಲೈಸೆನ್ಸ್ ತಗೊಂಡು ಮನೆ ಕಟ್ಟಿದ್ದಾರೆ. ಆದ್ರೆ ಕನಿಷ್ಠ ಕನಿಷ್ಠ ಮೂಲಭೂತ ಸೌಕರ್ಯ ಅಂತಕ್ಕಂಥದ್ದೇ ಈ ಪ್ರದೇಶಕ್ಕೆ ಇಲ್ಲ. ಒಂದು ರಿಮೋಟ್ ಏರಿಯಾದಲ್ಲಿ ಯಾವ ಮಟ್ಟದ ಕನಿಷ್ಠ ಮೂಲಭೂತ ಸೌಕರ್ಯವಿರ್ತದೋ ಆ ಕನಿಷ್ಠ ಮೂಲಭೂತ ಸೌಕರ್ಯವನ್ನ ಒದಗಿಸುವಲ್ಲಿ ಸಂಪೂರ್ಣವಾಗಿ ಇಲ್ಲಿಯ ಅಧಿಕಾರಿಗಳು, ಸಂಬಂಧಪಟ್ಟ ನಗರಸಭೆಯವರೋ, ಪಂಚಾಯಿತಿಯವರೋ, ನಗರಾಭಿವೃದ್ಧಿ ಪ್ರಾಧಿಕಾರದವರೋ ಎಲ್ಲರೂ ವಿಫಲರಾಗಿ ಹೋಗ್ಬಿಟ್ಟಿದ್ದಾರೆ. ಜನ ಸಂಬಂಧಪಟ್ಟ ಅಧಿಕಾರಿಗಳಿಗೆ ದೂರರ್ಜಿ ಕೊಟ್ಟು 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 ಸುಸ್ತಾಗಿ ಹೋಗ್ಬಿಟ್ಟಿದ್ದಾರೆ. ಕಾಣದೇ ಇರ್ತಕ್ಕಂಥ ಅಧಿಕಾರಿಗಳಿಲ್ಲ. ನಗರಸಭೆ, ನಗರಾಭಿವೃದ್ಧಿ ಪ್ರಾಧಿಕಾರ, ಪಂಚಾಯಿತಿ, ಜಿಲ್ಲಾಧಿಕಾರಿಗಳು ಎಲ್ಲರನ್ನ ಭೇಟಿ ಮಾಡಿದ್ದಾರೆ, ಯಾವುದೇ ಪ್ರಯೋಜನ ಆಗಿಲ್ಲ. ನಗರ ಪ್ರಾಧಿಕಾರದವ್ರು ದುಡ್ಡು ಕಟ್ಟಿಸ್ಕೊಂಡಿದ್ದಾರೆ. ಇವತ್ತು ನಗರ ಪ್ರಾಧಿಕಾರದ ಹತ್ರಕ್ಕೆ ಹೋಗ್ಬಿಟ್ಟು ಕೇಳಿದ್ರೆ, ರೇ ನಗರಸಭೆಗೆ ಹೋಗಿ ಕೇಳ್ರಿ, ನಮ್ನೇನ್ ಕೇಳ್ತೀರಿ ಅಂತ. ನಗರಸಭೆಯವ್ರು ಹೋಗಿ ಕೇಳಿದ್ರೆ ಪಂಚಾಯತಿಯವ್ರು ನಿಮಗೆ ಕಲ್ಪಿಸ್ಕೊಡ್ಬೇಕಾಗಿತ್ತು, ನಾವ್ ಈಗಿನ್ನೂ ಇದನ್ನ ಟೇಕ್ ಓವರ್ ತಗೊಂಡಿರೋದು, ನೀವು ಪಂಚಾಯತಿಯರ್ ಕೇಳ್ರಿ. ಪಂಚಾಯತಿಯರ್ ಕೇಳಕ್ ಹೋದ್ರೆ, ರೇ ನಮಗೂ ಇದಕ್ಕೂ ಸಂಬಂಧ ಏನ್ರಿ, ನಗರಸಭೆಗೆ ಸೇರ್ಸಾಗೋಗಿದೆ, ನಮಗೂ ಇದು ನಾವು ಆಲ್ರೆಡಿ ಕೈಗೆ ನಿಂಬೆಹಣ್ಣಾಗಿ ತೊಳ್ಕೊಂಡಾಗ್ಬಿಟ್ಟಿದೆ, ನಮಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ. ನಗರಸಭೆಗೆ ಹೋಗಿ ಪಂಚಾಯತಿಯರ್ ಹಿಂಗಂತವ್ರಪ್ಪ, ನೀವೇ ನಮ್ಗೆ ಮೂಲಭೂತ ಸೌಕರ್ಯ ಕಲ್ಪಿಸ್ಕೊಡಿ ಅಂತಂದ್ರೆ ನಮ್ಮನ್ ಏನ್ ಕೇಳ್ತೀರಿ, ಸೈಟ್ ಕೊಟ್ಟವ್ರಲ್ಲ ಅವನು ಹೋಗಿ ಕೇಳ್ರಿ ಅಂತ. ಎಲ್ಲಿ ಹೋಗ್ಬೇಕು ಜನ? ಯಾರನ್ನ ಪ್ರಶ್ನೆ ಮಾಡ್ಬೇಕು ಜನ? ಪ್ರಾಧಿಕಾರಕ್ಕೆ ಹೋದ್ರೆ ಪಂಚಾಯತಿ, ಪಂಚಾಯತಿಗೆ ಹೋದ್ರೆ ನಗರಸಭೆ, ನಗರಸಭೆಗೆ ಹೋದ್ರೆ ಸೈಟ್ ಕೊಟ್ಟಾರ ಯಾರು ಅವನನ್ನ ಕೇಳೋಗಿ. ನನ್ನ ಪ್ರಕಾರ ಇಲ್ಲಿ ಸೈಟ್ ಕೊಟ್ಟಾರಲ್ಲ ಅವ್ರನ್ನ ಕೇಳೋದ್ರಲ್ಲ ಅರ್ಥ ಇಲ್ಲ. ಯಾಕೆ ಅಂತ ಅಂದ್ರೆ ಇವ್ರು ಏನ್ ಮಾಡಿರ್ತಾರೆ ನಗರಾಭಿವೃದ್ಧಿ ಪ್ರಾಧಿಕಾರ ಸಮಸ್ಯೆ ಏನ್ ಹೇಳ್ತೀನಿ ಕೇಳಿ. ಈ ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಕೆಲ ಅಧಿಕಾರಿಗಳಿದ್ದಾರೆ, ಬ್ರಹ್ಮಾಂಡ ಭ್ರಷ್ಟಾಚಾರವನ್ನ ಪೋಷಿಸಿರ್ತಕ್ಕಂಥ ಒಂದಿಷ್ಟು ಬ್ರಹ್ಮಾಂಡ ಭ್ರಷ್ಟಾಚಾರ ಮಾಡ್ಕೇಳ್ತಕ್ಕಂಥ ಅಧಿಕಾರಿಗಳಿದ್ದಾರಲ್ಲ ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ. ಈ ಪುಣ್ಯಾತ್ಮರು ಏನ್ ಮಾಡ್ತಾರೆ, ಸೈಟ್ ವಿಸಿಟ್ ಮಾಡಲ್ಲ. ಅಲ್ಲಿ NOC ಕೊಡ್ಬೇಕು, ಸೈಟ್ಗಳೆಲ್ಲವನ್ನು ಕೂಡ ರಿಲೀಸ್ ಮಾಡಬೇಕು ಅಂತ ಅಂದ್ರೆ ಪ್ರಾಧಿಕಾರದವ್ರು NOC ಕೊಡ್ಬೇಕು, ಅಲ್ಲಿ ಚರಂಡಿಗಳಾಗಿರ್ಬೇಕು, ಟ್ರಾನ್ಸ್ಫಾರ್ಮರ್ ವ್ಯವಸ್ಥೆ ಆಗಿರ್ಬೇಕು, ವಿದ್ಯುತ್ ವ್ಯವಸ್ಥೆ ಕಲ್ಪಿಸಿರ್ಬೇಕು, ಟಾರು, ನೀರು, UGD ವ್ಯವಸ್ಥೆ ಇವೆಲ್ಲವನ್ನ ಕಲ್ಪಿಸಿರ್ಬೇಕು. ಇವೆಲ್ಲವನ್ನ ನೋಡಿ ಪ್ರತಿಯೊಂದು ಇಲಾಖೆಯಿಂದ ಒಂದು ಲೇಔಟ್ ಅನ್ನ ಕಂಪ್ಲೀಟ್ ಅಪ್ರೂವಲ್ ಮಾಡಿ ಅದ್ ಜನರಿಗೆ ಮಾರಾಟ ಮಾಡಿ ಅಲ್ಲಿ ಮನೆ ಕಟ್ಟಕ್ ಪರ್ಮಿಷನ್ ಕೊಡ್ಬೇಕು ಅಂತ ಅಂದ್ರೆ ಇವ್ರಿಷ್ಟೆಲ್ಲ NOC ತಗೊಂಡಿರ್ಬೇಕು. ಎಲ್ಲ NOC ತಗೊಂಡು ನಿರಪಾಕ್ಷಣ ಪತ್ರ ಅಂತ ಕರೀತಾರೆ, ಅಬ್ಜೆಕ್ಷನ್ ಇಲ್ಲ ಯಾವುದು, ಎಸ್ ಇಲ್ಲಿ UGD ವ್ಯವಸ್ಥೆ ಕರೆಕ್ಟ್ ಆಗಿದೆ, ಸಂಬಂಧಪಟ್ಟ ಒಳಚರಂಡಿ ಎಂತದೋ ಆ ನಿರ್ಮಾಣ ಮಂಡಳಿ ಅವರಿಂದ ಒಂದು NOC ತಗೊಬೇಕು, ವಿದ್ಯುತ್ ಇಲಾಖೆಯಿಂದ NOC ತಗೊಬೇಕು, ನಗರಾಭಿವೃದ್ಧಿ ಪ್ರಾಧಿಕಾರದಿಂದ NOC ತಗೋಬೇಕು. ಇವರೆಲ್ಲ ದುಡ್ಡು ಕಟ್ಟಿಸ್ಕೊಳ್ತಾರೆ ಲೇಔಟ್ದಾರರು, ರಿಯಲ್ ಎಸ್ಟೇಟ್ ಮಾಡೋರು ಒಳ್ಳೊಳ್ಳೆ ದುಡ್ಡು ಇಟ್ಕೊಂಡಿರ್ತಾರೆ, ಕೇಳ್ದಷ್ಟು ದುಡ್ಡು ಕೊಡ್ತಾರೆ, ಆಫೀಸಲ್ಲಿ ಕುತ್ಕೊಂಡು ದುಡ್ಡು ಇಸ್ಕೊಳ್ಳೋದು, ಎಲ್ಲಕ್ಕೂ ಕೂಡ ಸೈನ್ ಹಾಕಿ ಅಪ್ರೂವಲ್ ಕೊಡೋದು.
ಪಾಪ ಜನ ನೋಡಕ್ ಚೆನ್ನಾಗಿದೆಯಲ್ಲ ಅಂತ ಹೇಳಿ ಸೈಟ್ ತಗೊಂಡ್ಬಿಟ್ಟಿರ್ತಾರೆ. ಇವತ್ತು ಈ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಖಾಸಗಿ ಲೇಔಟ್ಗಳ ಹತ್ರ ಬೇಕಾದಷ್ಟು ದುಡ್ಡು ಇಸ್ಕೊಂಡು ಅಪ್ರೂವಲ್ ಮಾಡ್ಕೊಡ್ತಿರಲ್ಲ, ಈ ಸಂದರ್ಭದಲ್ಲಿ ಜನರಿಗೆ ಈ ತರ ಸಮಸ್ಯೆ ಇದೆ. ದುಡ್ಡು ಇಸ್ಕೊಂಬೇಕಾದ್ರೆ ಇರ್ತಕ್ಕಂಥ ಅಧಿಕಾರಿಗಳ ಬದ್ಧತೆ ಜನರಿಗೆ ಮೂಲಭೂತ ಸೌಕರ್ಯ ಕಲ್ಪಿಸ್ಬೇಕಾದ್ರೆ ಇರಲ್ಲ. ಪರಿಣಾಮ ಹಿಂಗಾಗ್ತಾ ಇದೆ. ಇನ್ನು ಇಲ್ಲಿ ವಿದ್ಯುತ್ ದೀಪಗಳಿಲ್ವಾ ಸಾರ್? ದೀಪಗಳಿದಾವೆ, ಕತ್ತಲ್ಲ. ಏನ್ ಪ್ರಯೋಜನ? ವಿದ್ಯುತ್ ದೀಪಗಳು ಹಾಕಿದ್ದಾರೆ, ವಿದ್ಯುತ್ ದೀಪ ಹತ್ತಲ್ಲ. ಕಾರಣ ಏನು ಅಂತ ಅಂದ್ರೆ 15 ದಿವಸಕ್ಕೊಂದ್ಸಲಿ ಬಂದು KEB cut ಮಾಡೋಯ್ತಾರಂತೆ. KEB ಯಾಕೆ ವಿದ್ಯುತ್ ದೀಪ ಕಟ್ ಮಾಡೋಯ್ತಾರೆ ಅಂತ ಅಂದ್ರೆ, ಎಸ್, ಪ್ರಾಧಿಕಾರದವರು ಇವ್ರ ದುಡ್ಡು ಇಸ್ಕೊಂಡಿರ್ತಾರೆ. ಅಲ್ಲಿ KEB ಅವರಿಗೆ ದುಡ್ಡು ಕಟ್ಟಬೇಕು, ನಿಮಗೆ ವಿದ್ಯುತ್ ಸಂಪರ್ಕ ಕಲ್ಪಿಸ್ಬೇಕು ಅಂದ್ರೆ ಇಷ್ಟು ಲಕ್ಷ ಲಕ್ಷ ಕೊಡಬೇಕು ಅಂತ ದುಡ್ಡು ಇಸ್ಕೊಂಡಿರ್ತಾರೆ. ಇವ್ರು ಅಲ್ಲಿ ಕಟ್ಟರಲ್ಲ KEB ಅವ್ರಿಗೆ. KEB ಅವ್ರು ನಮಗೆ ದುಡ್ಡು ಕಟ್ಟಿಲ್ಲ ಅಂತ ಬಂದು ಇಲ್ಲಿ ಕಟ್ ಮಾಡ್ತಾರೆ. ಇದು ಸಮಸ್ಯೆ. ಕುಡಿಯೋ ನೀರಿನ ವ್ಯವಸ್ಥೆಗೆ ಬರೋಣ. ಕುಡಿಯೋ ನೀರಿನ ವ್ಯವಸ್ಥೆಯೇ ಇಲ್ವಂತಿಲ್ಲಿ. ನಲ್ಲಿಗಳಿದಾವೆ, ಆನ್ ಮಾಡ್ರೆ ನೀರು ಬರಲ್ಲ. ಏನ್ ಮಾಡೋಣ? ಯಾಕೆ ಅಂತ ಅಂದ್ರೆ ಇಲ್ಲಿಗೆ ಇನ್ನೂ ಸರಿಯಾದ ಕುಡಿಯುವ ನೀರಿನ ಸಂಪರ್ಕವನ್ನ ಕಲ್ಪಿಸಿಲ್ಲ. ಇನ್ನು ಅಲ್ಲಿ ಯಾರೋ ಒಂದ್ 4 ಜನ ಬೋರ್ವೆಲ್ ಗಿರ್ವೆಲ್ ಕೊರ್ಸ್ಕೊಂಡಿರ್ತಾರಲ್ಲ ಮನೆಗಳಲ್ಲಿ, ಅಲ್ಲಿ ಮಾತ್ರ ನೀರು ಬರುತ್ತೆ ಚೆನ್ನಾಗಿ. ಬೋರ್ವೆಲ್ ಇರೋರು ನೀರು ಬರುತ್ತೆ, ಬೋರ್ವೆಲ್ ಆನ್ ಮಾಡಿ ಕೇಳ್ತಾರೆ. ಬೇರೆಯವ್ರ ಕತೆ ಏನು? 70 ಮನೆಯವರು ಬೋರ್ವೆಲ್ ಕರ್ಸ್ಕೊಳಕ್ಕಾಗ್ಬಿಡುತ್ತಾ? ಯಾರೋ 4 ಜನ ಕೊರ್ಸ್ಕೊಂಡಿರ್ತಾರೆ, ಅವ್ರ ತಗೋಗಿ ನೀರಿಸ್ಕೊಂಬರ್ಬೇಕಾದಂತ ಅನಿವಾರ್ಯತೆ. ಇನ್ನು ರಸ್ತೆ ವಿಚಾರಕ್ಕೆ ಬರೋಣ. ರಸ್ತೆ, ಇದು ರಸ್ತೆ ಯಾವುದು, ಗುಂಡಿ ಯಾವುದು, ಎಲ್ಲಿ ನಡಿಬೇಕು, ಎಲ್ಲಿ ಹೋದ್ರೆ ಬಿದ್ದುಬಿಡ್ತೀವೋ ಯಾವ ಗೊತ್ತಾಗದಿರೋಂಥ ಪರಿಸ್ಥಿತಿ. ಹಾಳಾದಿ ಕಡೆ ಕರೆಂಟು ಇಲ್ಲ, ಆತ್ಲಾಗ ರಸ್ತೆನೂ ಸರಿ ಇಲ್ಲ, ಜನ ಎಲ್ಲಿ ಹೋಗ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಹೊರಗೆ ಬಂದ್ರೆ ಎಲ್ಲಿ ಬೀಳ್ತೀವೋ ಅನ್ನೋ ಅರಿವಿಲ್ಲ. ಈ ಪರಿಸ್ಥಿತಿ ಇಲ್ಲಿ ನಿರ್ಮಾಣ ಆಗೋಗಿದೆ. ಅಂದ್ರೆ ನಾನು ಹೇಳ್ತಾ ಇರಲ್ಲ, ಕನಿಷ್ಠ ಮೂಲಭೂತ ಸೌಕರ್ಯಗಳು ಅಂದ್ರೆ ಯಾವ್ದ್ರಿ? ಟಾರು, ನೀರು, ಕರೆಂಟು ಯಾವೂ ಇಲ್ವಲ್ರಿ ಈ ಲೇಔಟಿಗೆ. ದುಡ್ಡು ಇಸ್ಕೊಂಡ್ಯಾರ ಏನ್ ಮಾಡ್ತಾವ್ರೆ? ನಗರಸಭೆ ಈಗ ಯಾಕೆ ಖಾತೆ ಮಾಡ್ಕೊಂಡು ನೀವ್ ಯಾಕೆ ಕಂದಾಯ ಯಾಕೆ ಕಟ್ಟಿಸ್ಕೊತಾ ಇದ್ರಿ? ಈಗ ಇವೆಲ್ಲವನ್ನು ಕಲ್ಪಿಸ್ಕೊಡ್ತೀನಿ ಅಂತ ತಾನೆ, ಅದೇ ಕಾರಣಕ್ಕೆ ತಾನೇ ನೀವು ಇವತ್ತು ಕಂದಾಯ ಕಟ್ಟಿಸ್ಕೊತಾ ಇರೋದು, ಅದೇ ಕಾರಣಕ್ಕೆ ತಾನೇ ನೀವು ಇವತ್ತು ಈ ಖಾತೆ ಮಾಡ್ಕೊಡ್ತಾ ಇರೋದು, ಅದೇ ಕಾರಣಕ್ಕೆ ತಾನೇ ನೀವು ಅವ್ರಿಗೆ ಇಷ್ಟಿಷ್ಟು ಇಷ್ಟಿಷ್ಟು ದುಡ್ಡು ಕಟ್ಟಬೇಕು ಅಂತ ಕಂದಾಯ ಫಿಕ್ಸ್ ಮಾಡ್ತಾ ಇರೋದು. ಕಲ್ಪಿಸ್ಕೊಡಿ ಸಂಬಂಧಪಟ್ಟವರು. ಎಸ್, ಅವ್ರು ಹೇಳ್ತಾರದೇನು ಸರ್, ನಾವ್ ಈಗ ಟೇಕ್ ಓವರ್ ಮಾಡಿದೀವಿ ಸರ್, ಪಂಚಾಯತಿಯವರು ಅವತ್ತು ದುಡ್ಡು ಕಟ್ಟಿಸ್ಕೊಂಡಿದ್ರಲ್ಲ, ಪ್ರಾಧಿಕಾರದವ್ರು ಅವತ್ತು ದುಡ್ಡು ಕಟ್ಟಿಸ್ಕೊಂಡಿದ್ರಲ್ಲ, ಅವ್ರು ಮಾಡ್ಬೇಕಾಗಿತ್ತು, ಅವ್ರು ಮಾಡಿಲ್ಲ. ಹ್ಞೂನ್ರಪ್ಪ, ಅವ್ರ ಕೈಲಿ ಮಾಡಕ್ ಆಯ್ತಾ ಇಲ್ಲ ಅಂತಾನೆ ನಗರ ಪಾಲಿಕೆ ಮಾಡ್ತೀವಿ, ನಾವೇನೋ ಹಾಸನ ಇಂಪ್ರೂವ್ಮೆಂಟ್ ಮಾಡ್ಬಿಡ್ತೀವಿ ಅಂತ ತಾನೇ ನೀವು ನಗರಸಭೆಗೆ ತಗೊಂಡಿರೋದು. ಮಾಡಿ, ಅವ್ರು ಮಾಡಿಲ್ದಿರೋದನ್ನ ನೀವು ಮಾಡಿ. RLS letter ಹಾಕಿ, ಯಾವ ಅಧಿಕಾರಿ ಯಾರು ಸಂಬಂಧಪಟ್ಟವ್ರು ಅವತ್ತು ದುಡ್ಡು ಇಸ್ಕೊಂಡು ಯಾರು ಮೂಲಭೂತ ಸೌಕರ್ಯ ಕಲ್ಪಿಸ್ಲಿಲ್ವೋ, ಅಥವಾ ಲೇಔಟ್ದಾರರದೇ ತಪ್ಪಿದ್ಯೋ, ಲೇಔಟ್ದಾರ ಸಂಬಂಧಪಟ್ಟ ಇಲಾಖೆಗಳಿಗೆ ದುಡ್ಡು ಕೊಟ್ಬಿಟ್ಟು ಮೂಲಭೂತ ಸೌಕರ್ಯ ಕಲ್ಪಿಸ್ತಲೇ ಸೈಟ್ಗಳು ಮಾರದ್ನೋ, ಯಾರವತ್ತು ಭ್ರಷ್ಟ ಅಧಿಕಾರಿ ಲೇಔಟ್ದಾರನಿಂದ ದುಡ್ಡು ತಗೊಂಡು NOCಗಳು ಕೊಟ್ನೋ, ಕ್ರಮ ತಗೊಳ್ರಿ, ಸಂಬಂಧಪಟ್ಟವ್ರ ಮೇಲೆ ಕ್ರಮ ತಗೊಳ್ಳಿ. ಜನರನ್ನ ಯಾಕೆ ಸಾಯಿಸ್ತೀರಿ? ಜನರು ಇವತ್ತು ಅಲ್ಲಿ ಪಡ್ತಿರ್ತಕ್ಕಂಥ ಕಷ್ಟ ನಿಮ್ಗೆ ಕಾಣಿಸ್ತಾ ಇಲ್ವಾ? 70 ಮನೆ ರೀ, ಎಷ್ಟು ಜನ ಆದ್ರೆ ಒಂದ್ ಮನೇಲಿ 4-4 ಜನ ಇದಾರೆ ಅಂತ.
ನಿಮ್ಮ ಮನೆಗಳ ಮುಂದೆನೂ ಹಿಂಗಾದ್ರೆ ಅಧಿಕಾರಿಗಳು ಸುಮ್ಮನಿದ್ ಬಿಡ್ತೀರಾ? ನಿಮ್ಮನೆ ಮುಂದೆ ಹಿಂಗೆ ಆದ್ರೆ ಅಧಿಕಾರಿಗಳು ಲೇಔಟ್ದಾರರು ಕೇಳ್ಕೊಳ್ಳಿ, ಪಂಚಾಯತಿ ಕೇಳ್ಕೊಳ್ಳಿ, ನಗರಸಭೆ ಕೇಳ್ಕೊಳ್ಳಿ ಅಂತ ಓಡಾಡ್ಕೊಂಡಿರ್ತೀರಾ? ಮಳೆಗಾಲ ರೀ, ಮಳೆ ಸಂದರ್ಭ, ರಸ್ತೆಯಲ್ಲಿ ನಡೆದಾಡಕ್ಕಾಗ್ತಾ ಇಲ್ಲ, ಚರಂಡಿಗಳಲ್ಲಿ ನೀರು ಹರಿತಾ ಇಲ್ಲ. ಫೈನ್, ಈ ಬಗ್ಗೆ ಅಲ್ಲಿ ಸ್ಥಳೀಯರು ಮಾತಾಡಿದ್ದಾರೆ, ಸ್ಥಳೀಯರ ಅಸಮಾಧಾನ ಹೊರಹಾಕಿದ್ದಾರೆ. ಏನ್ ಮಾತಾಡಿದ್ದಾರೆ ಸ್ಥಳೀಯರು ಒಮ್ಮೆ ನೋಡ್ಕೊ ಬನ್ನಿ.
ನಮಸ್ಕಾರ, ನಾನು ಮಹಾಲಕ್ಷ್ಮಿ ಲೇಔಟ್ ನಿವಾಸಿಯಾಗಿದ್ದೀನಿ. ಇಲ್ಲಿ ನಾನು ಸೈಟ್ ತೊಗೊಂಡು 3 ವರ್ಷ ಆಯಿತು. ನಾನು ಮನೆ ಕಟ್ಟಿ 1.5 ವರ್ಷ ಆಗಿದೆ. ಪಂಚಾಯತಿಗೆ 2 ವರ್ಷ ಕಂದಾಯ ಕಟ್ಟಿದ್ದೀನಿ, ನಗರಸಭೆಗೆ 2 ವರ್ಷ ಕಂದಾಯ ಕಟ್ಟಿದ್ದೀನಿ. ನಗರಸಭೆಯವ್ರಿಗೆ ಕಂದಾಯ ಕಟ್ಟಿಲ್ಲ ಅಂದರೆ ದಂಡದ ಮೇಲೆ ದಂಡ ಹಾಕೋದು ಗೊತ್ತೇ ಹೊರತು ಮೂಲಭೂತ ಸೌಕರ್ಯ ಏನು ಕೊಡಬೇಕು ಗೊತ್ತಿಲ್ಲ. Do and take policy ಅವ್ರು ಏನು ಕೊಡಬೇಕು ಏನು ತಗೋಬೇಕು ಅದು ಗೊತ್ತಿಲ್ಲ. ಈಗ ನೋಡಿ, ಇಲ್ಲೇ ಎಷ್ಟೋ ಜನ ಖಾತೆ ಮಾಡಿಸಿಲ್ಲ, ಪ್ರತಿಯೊಬ್ಬರಿಗೂ ವರ್ಷಕ್ಕೆ ದಂಡದ ಮೇಲೆ ದಂಡ ಅಂತೂ ಹಾಕ್ತಾರೆ. ಇಲ್ಲೇ ಶಿವಶಂಕರ ನನ್ನ ಎದುರುಗಡೆ ನಿಂತಿದ್ದಾರೆ, 3 ವರ್ಷದಿಂದ ಕಂದಾಯ ಕಟ್ಟಿಲ್ಲ, ಅವ್ರಿಗೆ ದಂಡನೇ 12,000 ಹಾಕಿದ್ದಾರೆ. ದಂಡ ಯಾಕೆ ಹಾಕ್ತಾ ಇದ್ದಾರೆ? ನಮ್ಗೇನು ಸೌಕರ್ಯ ಕೊಟ್ಟಿದ್ದಾರೆ? ಕುಡಿಯೋಕೆ ನೀರಿಲ್ಲ, ಸರಿಯಾಗಿ ಇಲ್ಲಿ ಬೀದಿ ದೀಪದ ವ್ಯವಸ್ಥೆಗಳಿಲ್ಲ, ಚರಂಡಿಗಳೆಲ್ಲ ತುಂಬ ಹರಿತಾ ಇದ್ದಾವೆ, ಒಳ ಚರಂಡಿ ವ್ಯವಸ್ಥೆ ಇಲ್ಲ. ಅವ್ನು ಯಾವನ ಡೆವಲಪರ್ ಬಂದ ಸೈಟ್ ಮಾಡ್ದ, ನಗರಸಭೆಯಲ್ಲಿ ಕೇಳೋಕೋತ ಹೇಳ್ತಾರೆ, ಅಲ್ಲ ರೀ ನೀವು UGD ನೋಡಿ ತಗೋಬೇಕಾಗಿತ್ತು ಅಂತ. ಸೈಟ್ ನೋಡಿ ಸೈಟ್ ತಗೋತಾರ, UGD ಒಳಗಿಳಿದು ಸೈಟ್ ನೋಡಿ ತಗೋತಾರ? ನೀವೇ ಹೇಳಿ. ನೀವೇ ಒಂದು ಸೈಟ್ ತಗೊಳಕ್ಕೆ ಬಂದರೆ ಒಂದು ಸೈಟ್ನ ನೋಡಿ ಸೈಟ್ ಚೆನ್ನಾಗಿದೆ ಅಂತೇಳಿ ಇಷ್ಟಪಟ್ಟು ತಗೋತೀರಾ? ಇಲ್ಲಾಂದರೆ UGD ಒಳಗೆ ನೋಡಿ UGD ಇದೆಯಾ, ಇಲ್ಲ ಲೈಟ್ ಕಂಬಕ್ಕತ್ತೆ ಲೈಟ್ ಉರಿತಾ ಇದೆಯಾ ಅಂತ ನೋಡ್ಬಿಟ್ಟು ತಗೋತೀರಾ? ಇವೆಲ್ಲ ಒಬ್ಬ ಅಧಿಕಾರಿ ಕೇಳೋ ಪ್ರಶ್ನೆನಾ? ಅಂತೂ ಒತ್ತಾಯದ ಮೇಲೆಗೆ ಬಂದರು, 2 ದಿನ ಲಾರಿ ತಂದು ಡಂಪ್ ಮಾಡಿದರು, ಟ್ಯಾಂಕರ್ ತಂದು ಅದನ್ನು ಪಿಟ್ಗುಂಡಿ ಮಾಡಿದ್ದಾರೆ. ಈಗ ಮನೆ ಮನೇಲಿ ನಗರಸಭೆಯವರು ಕೇಳ್ತಾರೆ, ಈಗ ಪಿಟ್ಗುಂಡಿ ಮಾಡ್ಕೊಂಡಿಲ್ಲ ನೀವು ಅಂತ. ಪಂಚಾಯತಿಯವರು ಯಾವ ಆಧಾರದ ಮೇಲೆ ನಮಗೆ ಲೈಸೆನ್ಸ್ ಕೊಟ್ಟರು? ಮತ್ತೆ ಪಿಟ್ಗುಂಡಿ ಮಾಡ್ಕೊಳ್ಳಿ ಅಂತ ಆಗಲೇ ಹೇಳ್ಬೇಕಾಗಿತ್ತು, ನಾವು ಮಾಡ್ಕೊಂತಿದ್ವಿ. ಇಷ್ಟು ಮೂಲಭೂತ ಸೌಕರ್ಯದ ಮೇಲೆ ಕಂದಾಯ ಕಟ್ಸ್ಕೊಂಡಿದ್ದಾರೆ, ಎಲ್ಲ ಕರನ್ನು ಕಟ್ಟಿದ್ವಿ, ಯಾರು ಪುಕ್ಸಟ್ಟೆ ಇಲ್ಲ, ಸಂಬಂಧಪಟ್ಟ ಅಧಿಕಾರಿಗಳು ಯಾರು ತಲೆ ಕಟ್ಸ್ಕೊತಾ ಇಲ್ಲ. ಇದನ್ನ ಶೀಘ್ರವಾಗಿ ಬಗೆಹರಿಸಿಲ್ಲ ಅಂತಂದರೆ ನಿಜವಾಗ್ಲೂ ಎಲ್ಲ ಸೇರಿ ಉಗುರೋದು ಹೋರಾಟ ಮಾಡ್ತೀವಿ, ಧರಣಿ ಕೂರ್ತೀವಿ. ನಮಗೆ ಸಮಸ್ಯೆಗಳು ಬಗೆಹರಿಲೇಬೇಕು, ನಮಗೆಲ್ಲದೆಲ್ಲ ಒಳ್ಳೇದಾಗಬೇಕು. ಟ್ರಾನ್ಸ್ಫಾರ್ಮರ್ ಸುಟ್ಟೋಗಿದೆ, ನಿನ್ನೆ ರಾತ್ರಿ ಶಾರ್ಟ್ ಸರ್ಕ್ಯೂಟ್ ಆಯಿತು, ಬಂದರು KEB ಅವರು ಲೈನ್ ಚೆಕ್ ಮಾಡಿ ಹೋದರು. ಮನೆಗಳು ಜಾಸ್ತಿ ಆಗ್ತಾಯಿದೆ, ಲೋಡ್ ಶೆಡ್ಡಿಂಗ್ ಆಗ್ತಾಯಿದೆ, ಲೋಡ್ ಜಾಸ್ತಿ ಆಗ್ತಾದೆ, ಟ್ರಾನ್ಸ್ಫಾರ್ಮರ್ ಹಾಕ್ತಾ ಇಲ್ಲ. ಡೆವಲಪರ್ ಕೇಳಿದ್ರೆ ನಾನು ಎಲ್ಲ ದುಡ್ಡು ಕಟ್ಟಿದ್ದೀನಿ ರೀ, KEB ಅವ್ರು ಕೇಳಿದ್ರೆ ನನಗೆ ಯಾಕೆ ಫೋನ್ ಮಾಡ್ತಾ ಇದ್ದೆ? ಯಾರನ್ನು ಕೇಳ್ಬೇಕು ನಾವು? ಸಂಬಂಧಪಟ್ಟ ಅಧಿಕಾರಿಗೆ ಯಾರೂ ಬರ್ತಾ ಇಲ್ಲ, ಯಾರು ಇದ್ರ ಬಗ್ಗೆ ತಲೆ ಕೆಡ್ಸ್ಕೊತಾ ಇಲ್ಲ. ನಮಗೂ ಅಧಿಕಾರಿಗಳ ಕಚೇರಿಗೆ ತಿರುಗಿ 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 ಚಪ್ಪಲಿ ಸೌದಿದೆ ಹೊರತು ನಮ್ಗೆ ಯಾವ ಸೌಕರ್ಯನೂ ಸಿಕ್ಕಿಲ್ಲ.
ಈಗ ಅಧಿಕಾರಿ ಯಾರು ಇದ್ರೆ ಇರ್ತಿದ್ರ ಈ ವಿಚಾರದಲ್ಲಿ?
ಯಾವ ಅಧಿಕಾರಿಗಳು ಇರಲ್ಲ ಸರ್, ಅವ್ರವ್ರ ತೀಟಾಗ ಅವ್ರು ಹೆಂಗ್ ಬೇಕಂಗೆ ಮಾಡ್ಕೊಂತಾರೆ ನೋಡಿ. ಜನಸಾಮಾನ್ಯ ಇರೋ ಜಾಗ ಅಂತ ಹಿಂಗೇನೆ. ಈ ಸುಖಕ್ಕೆ ಲೇಔಟ್ಗೆ ಯಾಕೆ ಸರ್ ಪರ್ಮಿಷನ್ ಕೊಡ್ತಾರೆ? ದುಡ್ಡು ಕೊಟ್ಟಿಲ್ವಾ? ಪುಕ್ಸಟ್ಟಿದೀವ ಜನಗಳು ನಾವೆಲ್ಲ. ಡೆವಲಪ್ಮೆಂಟ್ ಚಾರ್ಜ್ ಕಟ್ಕೊಂಡಿಲ್ಲ ಮಾತ್ರ, ಕಂದಾಯ ಮಾತ್ರ ಸರಿಯಾಗಿ ಕಟ್ಸ್ಕೊಂತಾರೆ, ದಂಡ ಹಾಕಕ್ಕೆ ಗೊತ್ತಾಗತ್ತೆ, ಸೌಕರ್ಯಗಳು ಮಾಡ್ಕೊಡಕ್ಕೆ ಗೊತ್ತಾಗಲ್ವಾ?
ಊಡೋದವ್ರು ಕೇಳಿಲ್ವಾ?
ಯಾರು ಹುಡಾದವ್ರು ಕೇಳಿದ್ರೆ ಪಂಚಾಯತಿಯವ್ರು ಕೇಳಿಂತಾರೆ, ಪಂಚಾಯತಿ ಕೇಳಿದ್ರೆ ನಗರಸಭೆಯವ್ರು ಕೇಳಿಂತಾರೆ. ಒಂದು ಎಕ್ಸಾಂಪಲ್ ಕೊಡ್ತೀನಿ. ಕರೆಂಟು ಪ್ರತಿ ಮಂತ್ ಬಂದು ತೆಗಿತಾರೆ, ಪ್ರತಿ ಮಂತ್ ತೆಗೆದ KEB ಅವ್ರು ಕೇಳಿದ್ರೆ KEB ಅವರು ಪಂಚಾಯತಿಯವ್ರ ಮೇಲೆ ಹಾಕ್ತಾರೆ, ಪಂಚಾಯತಿಯವ್ರು ಕೇಳಿದ್ರೆ KEB ಅವ್ರ ಮೇಲೆ ಹಾಕ್ತಾರೆ. KEB ಅವ್ರನ್ನ ಕೊನೆಗೆ ಏನು ಸರ್ ನೀವು ಮಾಡ್ಕೊಡ್ತಾ ಇಲ್ವಾ ಅಥವಾ ಖುದ್ದಾಗಿ ಭೇಟಿ ಮಾಡಿದ್ರೆ ಅವರು ಇಲ್ಲ ರೀ ನಮ್ಮ ನಗರಸಭೆಯಿಂದ ಕಟ್ಟಬೇಕು ಅಂತಾರೆ. ನಿಮ್ಮ ಮನೆ ಬಿಲ್ ಕಟ್ಟಿಲ್ಲ ಅಂದರೆ ನಿಮ್ಮ ಮನೆ ಕನೆಕ್ಷನ್ ತಾನೇ ತೆಗಿಬೇಕು, ನಗರಸಭೆ ಕಟ್ಟಿಲ್ಲ ಅಂದ್ರೆ ನಗರಸಭೆ ತೆಗಿಲಿ, ರೋಡಿಂದ ಯಾಕೆ ತೆಗಿಬೇಕು?
ಕಳ್ತನ ಆಯಿತು ಮೊನ್ನೆ, ಅಲ್ಲಿ ಗಾಡಿದೊಂದು ಬ್ಯಾಟ್ರಿ ಕತ್ಕೊಂಡು ಹೋಗಿದ್ದಾರೆ. ಇಲ್ಲಿ ಮನೆ ಹೊಸ ಮನೆ ಕಟ್ಟೋನು ಕಬ್ಬಣ ಕತ್ಕೊಂಡು ಹೋಗಿದ್ದಾರೆ. ಸರ್, ಒಬ್ಬ ಮಧ್ಯಮದ ವರ್ಗದ ಮನುಷ್ಯ ಅವನು ತಿಂದು ಉಂಡು ನಾಲ್ಕು ಸುಳಿಸಿ ಸಾಲ ಮಾಡಿ ಮನೆ ಕಟ್ಟಿ ಜೀವನ ಮಾಡೋದೇ ಕಷ್ಟ ಇದೆ. ಈ ಸುಖಕ್ಕೆ ಯಾಕೆ ಸರ್ ಪರ್ಮಿಷನ್ ಯಾಕೆ ಕೊಡ್ತೀರಿ ಸರ್? ಲೇಔಟೇ ಬೇಡ, ಜನ ಮನೆಗೆ ಬರೋ ನೆಂಟರು ಹೋಗಿದ್ದಾರೆ ಸರ್, ಇದ್ರ ಬದಲು ಹೊಲದಲ್ಲಿ ಮನೆ ಕಟ್ಕೊ ಬರ್ತೀನಿ, ಯಾಕೆ ಬಂದು ಸಾಯ್ತಿದ್ಯಾ ಅಂತ. ಇಂಥ ಕರ್ಮ ಯಾರಿಗೆ ಬೇಕು ಸರ್? ಇಂಥ ಬಾಳ್ಬೇಕಾ ನಾವು ಇಂಥ ಕಡೆ ಬಂದು? ದಯಮಾಡಿ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಅದು ಏನು ಮಾಡ್ತಾರೆ, ನೀವೇ ಬಂದು ನಿಂತು ನೋಡಿ ನಮಗೆ ಸಮಸ್ಯೆ ಬಗೆಹರಿಸ್ಕೊಡಿ. ನಾವು ಕೇಳ್ತಾ ಇರೋದು ಇಷ್ಟೇ, ಮೂಲಭೂತ ಸೌಕರ್ಯ ನಮಗೇನು ಕೊಡಬೇಕು ಅದು ಕೊಡಿ. ನಾವು ಪುಕ್ಸಟ್ಟೆ ಇಲ್ಲ, ನಾವು ಎಲ್ಲ ಟ್ಯಾಕ್ಸ್ನು ಕಟ್ಟಿದ್ದೀವಿ, ಎಲ್ಲ ಕರನ್ನು ಕಟ್ಟಿದ್ದೀವಿ, ನಮಗೆ ಸೌಲಭ್ಯಗಳನ್ನ ನೀವು ಒದಗಿಸ್ಕೊಡ್ಲೇಬೇಕು.
ಮಹಾಲಕ್ಷ್ಮಿ ಲೇಔಟು ಹಾಸನ ಸಾಲಗಾಮೆ ರೋಡು ಇದು ರಸ್ತೆಯಲ್ಲಿ ಈ ಒಂದು ಮಹಾಲಕ್ಷ್ಮಿ ಲೇಔಟ್ನಲ್ಲಿ ಯಾವುದೇ ವಿಧವಾದಂತಹ ಇದು ಮೂಲಭೂತ ಸೌಲಭ್ಯಗಳ ಸೌಲಭ್ಯಗಳು ಇಲ್ಲದೇ ಇರೋದರಿಂದ ಈ ಮಹಾಲಕ್ಷ್ಮಿ ಲೇಔಟ್ನಲ್ಲಿ ವಾಸಿಸ್ತಕ್ಕಂಥ ನಿವಾಸಿಗಳ ಪರವಾಗಿ ಇಲ್ಲಿ ಇರ್ತಕ್ಕಂಥ ಕುಂದುಕೊರತೆಗಳ ಬಗ್ಗೆ ನಾನು ಮಾತಾಡೋದಕ್ಕೆ ಇಷ್ಟಪಡ್ತೇನೆ. ನಾವೀಗಾಗಲೇ ಈ ಮೂಲಭೂತ ಸೌಲಭ್ಯಗಳ ಬಗ್ಗೆ DC ಅವರಿಗೆ ಮತ್ತು ಇದು ಸ್ಥಳೀಯ ಶಾಸಕರಿಗೆ ಎಲ್ಲ ಮನವಿಯನ್ನು ಸಲ್ಲಿಸಿದ್ದೇವೆ. ಇಲ್ಲಿ ಯಾವುದೇ ರೀತಿಯಾದಂತಹ UGD ಸೌಲಭ್ಯ ಆಗಲಿ, ಮುಖ್ಯ ರಸ್ತೆಯ ನಿರ್ಮಾಣ ಆಗಲಿ, ಇದು ಪಕ್ಕದಲ್ಲಿ ಚರಂಡಿ ವ್ಯವಸ್ಥೆ ಆಗಲಿ ಯಾವುದೂ ಇರೋದಿಲ್ಲ. ಬೀದಿ ದೀಪಗಳಿಲ್ಲದೆ ರಾತ್ರಿ ಅಂಧಕಾರದಲ್ಲಿ ಇಲ್ಲಿ ವಾಸ ಮಾಡ್ತಕ್ಕಂಥ ಪರಿಸ್ಥಿತಿ ಒದಗಿ ಬಂದಿರೋದ್ರಿಂದ ದಯಮಾಡಿ ಕೂಡಲೇ ಈ ಒಂದು ಮಹಾಲಕ್ಷ್ಮಿ ಲೇಔಟ್ನಲ್ಲಿ ಇರ್ತಕ್ಕಂಥ ಆಗಿರ್ತಕ್ಕಂತಹ ಮೂಲಭೂತ ಸೌಲಭ್ಯಗಳ ಕೊರತೆಯನ್ನು ಹೋಗಲಾಡಿಸಿ ಇಲ್ಲಿ ವಾಸಿಸ್ತಕ್ಕಂಥ ನಿವಾಸಿಗಳಿಗೆ ಎಲ್ಲ ರೀತಿಯಾದಂತಹ ಸೌಲಭ್ಯಗಳನ್ನು, ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸಿಕೊಡ್ಬೇಕಾಗಿ ನಾವು ಈ ಮೂಲಕ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆಯನ್ನು ಮಾಡ್ತೇನೆ. ಈಗಾಗಲೇ ನಾವು ಇದು ಮಹಾಲಕ್ಷ್ಮಿ ಲೇಔಟ್ನಲ್ಲಿ 4 ವರ್ಷದಲ್ಲಿ ನಾವು ಇದು ಸೈಟನ್ನು ಇದು ಕೊಂಡ್ಕೊಂಡು ಇಲ್ಲಿ ಮನೆಯನ್ನು ಕಟ್ಟಿದ್ದೇವೆ, ನಿರ್ಮಾಣ ಮಾಡಿದ್ದೇವೆ. ಈ ಮನೆ ನಿರ್ಮಾಣ ಮಾಡಿದ ಆಗಿನಿಂದ ನಾವು ಇಲ್ಲಿ ಓಡಾಡೋದಕ್ಕೆ ರಸ್ತೆ ಇದು ಅಡಚಣೆ ಇದೆ. ರಸ್ತೆ ಮತ್ತು ಮೂಲಭೂತ ಸೌಲಭ್ಯಗಳು, ನೀರಿನ ಸೌಲಭ್ಯ ಯಾವುದೂ ಇರೋದಿಲ್ಲ. ಬೀದಿ ದೀಪಗಳ ಕೊರತೆ ಇದೆ.
ನಾವು ಮಹಾಲಕ್ಷ್ಮಿ ಲೇಔಟ್ ನಿವಾಸಿಗಳು. ಇಲ್ಲಿ ನಾವು ಆಗಲೇ 2020ರಲ್ಲಿ ಇಲ್ಲಿ ಸೈಟ್ ತೊಗೊಂಡ್ವಿ. ಮನೆ ಕಟ್ಟಬೇಕಾದ್ರೆ ನಾವು ನಗರಾಭಿವೃದ್ಧಿಯಿಂದನೂ ಪರ್ಮಿಷನ್ ತೊಗೊಂಡಿದ್ದೀವಿ, ಗ್ರಾಮ ಪಂಚಾಯತಿಯಿಂದ ಪರ್ಮಿಷನ್ ತೊಗೊಂಡಿದ್ದೀವಿ. ಆಗಲೇ ನಮ್ಗೆ ಅಪ್ರೂವಲ್ ಆಗಿದ್ದು ಸೈಟ್ ಕಟ್ಟಲಿಕ್ಕೆ. ಅಲ್ಲಿ ಏನೇನು ಕಟ್ಟಬೇಕು ಎಲ್ಲ ಚಾರ್ಜಸ್ ಕಟ್ಟಿನೇ ನಾವು ಮನೆ ಕಟ್ತಾ ಇದ್ದೀವಿ, ಕಟ್ಟಿದ್ದೀವಿ. ಇಲ್ಲಿ 4 ವರ್ಷ ಆಗಿದೆ ನಾವು ಇಲ್ಲಿಗೆ ಬಂದು. ಇನ್ನೂ ನಮಗೊಂದು ನೀರಿನ ವ್ಯವಸ್ಥೆ ಮಾಡಿಕೊಟ್ಟಿಲ್ಲ, ಚರಂಡಿ ವ್ಯವಸ್ಥೆ ಸರಿಯಾಗಿಲ್ಲ, ಕರೆಂಟು, ಸ್ಟ್ರೀಟ್ ಲೈಟ್ ಅಂತೂ ಎಲ್ಲ ನಮ್ಮ ಏರಿಯಾದಲ್ಲಿ ಆಲ್ಮೋಸ್ಟ್ ಅಲ್ಲಿ 263 ಸೈಟ್ ಇದೆ ಹಾಂ, 263 ಸೈಟ್ ಇದೆ. ನಾವು ಆಲ್ರೆಡಿ 70 ಜನ ಮನೆಗಳನ್ನು ಕಟ್ಕೊಂಡಿದ್ದೀವಿ. ನಮಗೆ ಮೂಲಭೂತ ಸೌಕರ್ಯದಲ್ಲಿ ಯಾವುದೂ ವ್ಯವಸ್ಥೆ ಆಗಿಲ್ಲ. ಇಲ್ಲಿ ಯಾರೂ ಇದ್ರ ಬಗ್ಗೆ ತಲೆ ಕೆಡಿಸ್ಕೋತಾ ಇಲ್ಲ. ನಾವು ಸಂಘದ ವತಿಯಿಂದ, ನಮ್ಮ ಮಹಾಲಕ್ಷ್ಮಿ ಲೇಔಟ್ ಸಂಘದ ವತಿಯಿಂದ DC ಆಫೀಸಿಗೆ, ಮುನ್ಸಿಪಾಲ್ಟಿಗೆ, ನಮ್ಮದೆಲ್ಲ ಮುನ್ಸಿಪಾಲ್ಟಿ ಕನ್ವರ್ಷನ್ ಆಗಿದೆ. ಈಗ ಎಲ್ಲ ಏನೇನು ಟ್ಯಾಕ್ಸ್ ಕಟ್ಟಬೇಕೆಲ್ಲ ಕಟ್ಟಿದ್ದೀವಿ. ಆದರೂ ಯಾರೂ ನಮ್ಮ ಬಗ್ಗೆ ತಲೆ ಕೆಡಿಸ್ಕೋತಾ ಇಲ್ಲ. ನಮಗೆ ಇಲ್ಲಿ ಹೆಂಗಸ್ರು ಮಕ್ಕಳು ಓಡಾಡಲಿಕ್ಕೆ ಈ ರಸ್ತೆನಲ್ಲಿ ತುಂಬ ತೊಂದರೆ ಇದೆ. ಮಳೆಗಾಲದಲ್ಲಂತೂ ಕೆರೆನಲ್ಲೇ ಓಡಾಡ್ತಾ ಇದ್ದೀವಿ ಅನ್ನೋ ಅಷ್ಟಾಗಿದೆ.
ನಾವು ಮಹಾಲಕ್ಷ್ಮಿ ಲೇಔಟ್ ನಿವಾಸಿ ಆಗಿರೋದ್ರಿಂದ ನಮಗೆ ಸಖತ್ತು ತೊಂದರೆ ಆಗ್ತಾಯಿದೆ. ಒಂದು ಮೋರಿ, ಒಂದು ನೀರಿನ ವ್ಯವಸ್ಥೆ ಇಲ್ಲ, ಒಂದು ರೋಡಿನ ವ್ಯವಸ್ಥೆ ಇಲ್ಲ. ಮತ್ತು ನಾವೇನಾರು ಹೋಗಿ ಕೇಳಿದ್ರೆ DC ಆಫೀಸಲ್ಲಿ, ಮತ್ತು ಎಲ್ಲಾರು ಹೋದರೆ ಸಡನ್ಲಿ ಹೋಗಿ ಸೈಟ್ ಕೊಟ್ಟವ್ರ ಹತ್ರ ಕೇಳಿ, ಸೈಟ್ ಕೊಟ್ಟವ್ರ ಹತ್ರ ಕೇಳಿ, ಸೈಟ್ಗೆ ಪರ್ಮಿಷನ್ ಕೊಟ್ಟಿರೋರೆ DC ಅವರು. ಈಗ ನಾವು DC ಅವ್ರ ಹತ್ರನೇ ಹೋಗ್ಬೇಕು ಅಂತ ಇವ್ರು ಹೇಳ್ತಾರೆ. ಈಗ ನಮಗೆ ಸಖತ್ತು ತೊಂದರೆ ಆಗಿದೆ. ಮತ್ತು ಬೀದಿ ದೀಪಗಳಿಲ್ಲ, ಮತ್ತು ಮಕ್ಳುಗಳ್ಗೆ ಸಖತ್ತು ಜ್ವರ, ಹುಷಾರು ತಪ್ತಾಯಿದೆ. ಮೋರಿಗಳು ಒಂದು ಮೋರಿಲೂ ನೀರು ಪಾಸ್ ಆಗ್ತಾಯಿಲ್ಲ. ಕೇಳಿದ್ರೆ ನಮಗೆ ಗೊತ್ತಿಲ್ಲ ಅಂತಾರೆ. ನಗರಸಭೆಗೆ ಹೋಗೋದ್ರೆ ನಿಮ್ಗೆ ಸೈಟ್ ಕೊಟ್ಟವ್ರು ಕೇಳಿ, ಸೈಟ್ ಕೊಟ್ಟವ್ರು ಕೇಳಿ ಅಂದ್ಬಿಟ್ರೆ ಇನ್ನೇನು ವಿಷಯಗಳು ಬರ್ತಾಯಿಲ್ಲ. ಅದು ನೀವು ಏನು ವ್ಯವಸ್ಥೆ ಇದು ಮಾಡ್ಬೇಕು ಅದನ್ನು ಒಂದು ಸ್ವಲ್ಪ
ನೀವು ಸೈಟ್ ತಗೊಬೇಕಾದ್ರೆ ಎಲ್ಲದು ಪೇಮೆಂಟ್ ಮಾಡೇ ಮಾಡಿ.
ಎಲ್ಲ ಮಾಡಿದ್ದೀವಿ ಸರ್. ಸೈಟ್ ತಗೊಳ್ಬೇಕಾದ್ರೆ ಎಲ್ಲ ಕಟ್ಟಿದ್ದೀವಿ. ಒಂದು ಓಡಾಡೋಕ್ಕಾಗಲ್ಲ, ಮಕ್ಳುಗಳು ಸೈಕಲ್ ತುಳಿಯೋಕ್ಕಾಗ್ತಾಯಿಲ್ಲ, ಮಕ್ಳುಗಳ್ಗೆ ಸಖತ್ತು ಹುಷಾರು ತಪ್ತಾಯಿದೆ. ಇದಕ್ಕೆ ನಾವು ಯಾರಿಗೆ ಹೇಳೋಣ?
ರಸ್ತೆ ಚರಂಡಿ ಇದೆಲ್ಲ ಸರಿ ಇದೆಯಾ?
ರಸ್ತೆ ಚರಂಡಿ ಏನೂ ಸರಿ ಇಲ್ಲ ಸರ್, ರೋಡು ಸರಿ ಇಲ್ಲ, ನೀರಂತೂ ಇಲ್ಲವೇ ಇಲ್ಲ.
ನೀರು ಕುಡಿ.
ಯಾರು ಬೋರ್ ಹಾಕಿಸಿರ್ತಾರೋ ಅವ್ರ ಹತ್ರ ಹೋಗ್ಬೇಕು, ನಾವು ನೀರು ಇಟ್ಕೊಬರ್ಬೇಕು, ಜೀವನ ಮಾಡೋಕೆ ಹಂಗಾಗಿದೆ. ಕರೆಂಟು ಮತ್ತು ಬೀದಿ ದೀಪದ್ದು ಬಂದು ಬಂದು ಕಟ್ ಮಾಡಿ ಹೋಗ್ತಾ ಇರ್ತಾರೆ. ನಾವು ಹೋಗಿ ಹೋಗಿ ಹೇಳಿದಾಗ ತಿರ್ಗಾ ಒಂದು ತಿಂಗಳು ಪರ್ಮಿಷನ್ ಕೊಡ್ತಾರೆ, ನೆಕ್ಸ್ಟ್ ಎರಡನೇ ತಿಂಗಳಿಗೆ ಅದು ತಿರ್ಗಾ ಬಂದು ಕಟ್ ಮಾಡಿ ಹೋಗ್ತಾರೆ. ಈಗ ನಿನ್ನೆ ರಾತ್ರಿ ಫುಲ್ಲು ಮಳೆ, ಮತ್ತು ಕರೆಂಟಿಲ್ಲ, ಒಂದು ಚೂರು ಬೆಳಕಿಲ್ಲ. ಟ್ರಾನ್ಸ್ಫಾರ್ಮ್ ಬೇರೆ ಸುಟ್ಟೋಗಿದೆ ನಿನ್ನೆ. ಇನ್ನೂ ಟ್ರಾನ್ಸ್ಫಾರ್ಮ್ ರೆಡಿ ಆಗಿಲ್ಲ, ಇವತ್ತು ಆಗುತ್ತೆ ಅಂತ ಹೇಳಿದ್ದಾರೆ.
ನಮಸ್ಕಾರ, ನಾನು ಮಹಾಲಕ್ಷ್ಮಿ ಲೇಔಟ್ ನಿವಾಸಿಯಾಗಿದ್ದೀನಿ. ನಾವು ಸುಮಾರು 5 ವರ್ಷದಿಂದ ಇಲ್ಲಿ ಸೈಟ್ ತಗೊಂಡು ನಿವೇಶನ ತಗೊಂಡಿದ್ವಿ. ಈಗ ಕಟ್ಟಡ ಕಟ್ಟಿದ್ವಿ. ಆದರೆ ಯಾವುದೇ ಇಲ್ಲಿ ಮೂಲಭೂತ ಸೌಕರ್ಯಗಳು ನಮಗೆ ದೊರಕ್ತಾ ಇಲ್ಲ. ವಿದ್ಯುತ್ ಆಗಿರ್ಬೋದು, ನೀರಾಗಿರ್ಬೋದು, ಅಥವಾ ಚರಂಡಿ ವ್ಯವಸ್ಥೆ ಆಗಿರ್ಬೋದು, ಅಥವಾ ನಗರಸಭೆಯಿಂದ ಬಂದು ಕ್ಲೀನು ಸಹ ಇಲ್ಲಿ ಮಾಡ್ತಾಯಿಲ್ಲ. ಎಷ್ಟು ಗಿಡ ಗಂಟೆಗಳೆಲ್ಲ ಎಷ್ಟು ಬೆಳೆದಿದೆ, ಅದನ್ನು ನಾವೇ ಲೇಔಟ್ ನಿವಾಸಿಗಳಾಗಿ ನಾವೇ ಮಾಡ್ತಾಯಿದ್ದೀವಿ. ನಗರಸಭೆಯಿಂದ ಮಾಡ್ತಾಯಿಲ್ಲ. ಯಾಕೆ ಮಾಡ್ತಾಯಿಲ್ಲ ಇದು? ಯಾಕೆ ಮಾಡ್ತಾಯಿಲ್ಲ? ಮಾಡಬೇಕು. ಯಾಕೆ ನಾವು ಟ್ಯಾಕ್ಸ್ ಕಟ್ತಾ ಇಲ್ವಾ ಅವ್ರಿಗೆ? ಪ್ರತಿ ತಿಂಗಳು, ಪ್ರತಿ ವರ್ಷ ನಾವು ಏನೇನು ಟ್ಯಾಕ್ಸ್ ಕಟ್ಟಬೇಕು ಗೌರ್ಮೆಂಟ್ಗೆ ಅದೆಲ್ಲ ಕಟ್ತಾ ಇದ್ವಿ. ಆದರೆ ನಮ್ಗೆ ಯಾವುದು ಸೌಲಭ್ಯ ಇನ್ನೂ ದೊರಕ್ತಾ ಇಲ್ಲ. ಯಾಕೆ ದೊರಕ್ತಾ ಇಲ್ಲ? ಯಾಕೆ ಅಧಿಕಾರಿಗಳು ಇಷ್ಟೊಂದು ನಿರ್ಲಕ್ಷ್ಯ ತೋರಿಸ್ತಾ ಇದ್ದಾರೆ? ಇವ್ರು ಕೆಲಸ ಮಾಡ್ತಾ ಇದ್ದಾರಾ ಇಲ್ವಾ? ಸುಮ್ಮನೆ ಕೂತಿದ್ದಾರೆ ಇವರು, ಅಥವಾ ಹಣಕ್ಕೋಸ್ಕರ ಕೆಲಸ ಮಾಡ್ತಾ ಇದ್ದಾರೆ ಇವರು? ಜನಸಾಮಾನ್ಯರಿಗೆ ಸೌಲಭ್ಯನ ದೊರಕಿಸ್ಬೇಕು ದಯವಿಟ್ಟು. ಯಾರು ಇದನ್ನು DC ಅವರ ಆದೇಶದಿಂದನೇ ಎಲ್ಲ ಲೇಔಟ್ಗಳು ಅಪ್ರೂವಲ್ ಆಗೋದು. ಯಾಕೆ ಈ ಥರ ಲೇಔಟ್ಗಳಿಗೆಲ್ಲ ಅಪ್ರೂವಲ್ ಕೊಡ್ತೀರಾ ನೀವು? ಯಾವುದೇ ಸೌಕರ್ಯ ಇಲ್ಲ ಅಂದರೆ ಕೊಡಬಾರ್ದು. ಯಾಕೆ ನೀವು ಹಣದ ಅವಶ್ಯ.
ಇಲ್ಲಿ ಏನಾಗಿದೆ ಅಂದರೆ ಸಮಸ್ಯೆ, ರೋಡಿಲ್ಲ, ನೀರಿಲ್ಲ, ಲೈಟ್ ಇಲ್ಲ. UGD line ಅಂತ ಇದೆ, ಅಲ್ಲಿ ಎಲ್ಲ ಫುಲ್ ಬ್ಲ್ಯಾಕ್ ಆಗಿ ಮೇಲ್ಗಡೆ ಹೊಳೆ ಹೋದಂಗೆ ಹೋಗ್ತಾಯಿದೆ. ಹೋಗಿ ಮುನ್ಸಿಪಾಲ್ಟಿಗೆ ಹೋಗಿ ಕಂಪ್ಲೇಂಟ್ ಕೊಟ್ಟರೆ ಬರ್ತಾರೆ, ನೋಡ್ಬಿಟ್ಟು ಇದು ನಮಗೆ ಬರಲ್ಲ ಕಣ್ರಿ, ಅವ್ರು ಸರಿಯಾಗಿ ಮಾಡಿಲ್ಲ, ಇವ್ರು ಸರಿಯಾಗಿ ಮಾಡಿಲ್ಲ ಅಂತಾರೆ. ಹಾಗಾಗಿ ತುಂಬ ಸಮಸ್ಯೆ ಇದೆ. ಕರೆಂಟ್ ಬರ್ತಾರೆ, KEB ಅವರು ಸ್ಟ್ರೀಟ್ ಲೈಟ್ ಕಟ್ ಮಾಡಿ ಹೋಯ್ತಾರೆ. ತುಂಬ ಕಷ್ಟ ಇದೆ ಇಲ್ಲಿ. ಎಲ್ಲ ಇಲ್ಲಿ ನೋಡ್ಬಿಟ್ಟು ಸ್ವಲ್ಪ ಕೆಲಸ ಮಾಡಿಕೊಡ್ಬೇಕಂತ ಎಲ್ಲರ ಹತ್ರ ಕೇಳ್ಕೊಂತಿದ್ವಿ. ಮಕ್ಳುಗಳಿಗೆಲ್ಲ ತುಂಬ ಕಷ್ಟ ಇದೆ. ಈಗ ಎಲ್ಲಿ ನೋಡಿದ್ರು ಡೆಂಗ್ಯೂ ಡೆಂಗ್ಯೂ ಅಂತಾರೆ, ಎಲ್ಲ ಕಡೆ ನೀರು ನಿಂತಿದೆ. ಎಲ್ಲಿ ನೋಡಿದ್ರು ಫುಲ್ ರೋಡಲ್ಲೇ ನೀರು, ಗದ್ದೆ ಮಾಡ್ಬೋದು ರೋಡ್ ಆ ಥರ ಆಗ್ಬಿಟ್ಟಿದೆ. ನಾವು ಅವಾಗ ಎಲ್ಲ ಮಾಡಿಕೊಡ್ತಾರೆ ರೋಡೆಲ್ಲ ಅಂದ್ಕೊಂಡು ಏನೂ ಮಾಡಿಲ್ಲ ಇದುವರೆಗೂ. ಸ್ವಲ್ಪ ಇವಾಗಲಾದರೂ ಗಮನ ಹರಿಸ್ಬೇಕಂತ ಎಲ್ಲರಿಗೂ ಹೇಳ್ತಿದ್ದೀವಿ ಸರ್.
ಪಂಚಾಯತಿಯವ್ರು ಕೇಳಿದ್ರೆ ಮುನ್ಸಿಪಾಲ್ಟಿಗೆ ಹೋಗಿ ಅಂತಾರೆ, ಮುನ್ಸಿಪಾಲ್ಟಿಯವ್ರು ಕೇಳಿದ್ರೆ ಅವ್ರು ಲೇಔಟ್ ಮಾಡೋರ ಹತ್ರ ಹೋಗಿ ಅಂತಾರೆ. ಯಾರ ಹತ್ರ ಹೋಗೋದು ನಾವು? ಈಗ ಸೈಟ್ ತಗೊಂಡು ಮನೆ ಕಟ್ಕೊಂಡಿದ್ದೀವಿ. ಇಲ್ಲ ಇವ್ರಿಗೆ ಆಗಿಲ್ಲ ಅಂದರೆ ನಮ್ಮ ದುಡ್ಡು ಕೊಡಲಿ, ನಾವು ಬೇರೆ ಕಡೆಗೆ ಹೋಗ್ತೀವಿ. ಇಲ್ಲ ಅಂದರೆ ರೋಡ್ ರೆಡಿ ಮಾಡ್ಕೊಳ್ಳಿ, ಎರಡರಲ್ಲಿ ಒಂದು ಮಾಡಬೇಕು. ಇಲ್ಲ ಅಂದರೆ ನಾವು ಉಗ್ರ ಹೋರಾಟ ಮಾಡ್ತೀವಿ ಇದ್ರ ಬಗ್ಗೆ. ರೋಡ್ ಬ್ಲ್ಯಾಕ್ ಮಾಡಿಬಿಟ್ಟು ನಾವು ಮೇಯ್ನ್ ರೋಡಲ್ಲೇ ಎಲ್ಲ ಧರಣಿ ಕೂರ್ತೀವಿ ಎಲ್ಲ ನಿವಾಸಿಗಳು. ಇದನ್ನೀಗ ಅವ್ರು ನಮಗೆ ಮಾಡಿಕೊಟ್ಟಿಲ್ಲ ಅಂದರೆ ನಾವು ಇಷ್ಟಕ್ಕೆ ಅಂತೂ ಕೈ ಬಿಡಲ್ಲ. ತುಂಬ ಈಗ ಎಲ್ಲರಿಗೂ ಮನವಿ ಕೊಟ್ಟಾಗಿದೆ. ಇನ್ನೇನಿದ್ರು ನಮ್ದು ಮುಂದೆ ಏನು ಮಾಡ್ಬೇಕು ಅದೇ ಮಾಡೋದು. ಮೇಯ್ನ್ ರೋಡ್ ಬ್ಲ್ಯಾಕ್ ಮಾಡಿ ಎಲ್ಲರೂ ಕೂತ್ಕೊಂತೀವಿ. ಅದೇನು ಮಾಡ್ತಾರೆ ಬರ್ತಾರೆ ಮಾಡಲಿ, ಅದು ಯಾರು ಬರ್ತಾರೆ.
ಸರ್ ನಮಸ್ಕಾರ, ನಾವಿಲ್ಲಿ ಮಹಾಲಕ್ಷ್ಮಿ ಲೇಔಟ್ ನಿವಾಸಿಗಳು. ನಮಗಿಲ್ಲಿ ಒಂದು 4-5 ವರ್ಷದಿಂದ ಸೈಟ್ ತಗೊಂಡು ಮನೆ ಕಟ್ಕೊಂಡು ಎಲ್ಲ ರೆಡಿಯಾಗಿದ್ದೀವಿ. ಆದರೆ ಇಲ್ಲಿ ಏನಾಗಿದೆ ಅಂದರೆ ಒಂದು ಮೂಲಭೂತ ಸೌಕರ್ಯಗಳು ಒಂದು ಸರಿಯಾಗಿ ಕೊಟ್ಟಿಲ್ಲ. ಆವಾಗಲೇ DCಗೆ ನಾವು ಕಂಪ್ಲೇಂಟ್ ಕೊಟ್ಟು, DC complaint ಕೊಟ್ಟಾಗ ಏನು ಹೇಳ್ತಾರೆ, ನೀವು ಪಂಚಾಯತಿಲಿ ಇದು ಮಾಡ್ತಿದ್ರೆ ಪಂಚಾಯತಿಲಿ ಕೇಳಿ ಅಂತಾರೆ. ಪಂಚಾಯತಿಗೆ ಹೋಗಿ ಕೇಳಿದ್ರೆ ಇಲ್ಲ ಈಗ ಮುನ್ಸಿಪಾಲ್ಟಿ ಆಗಿದೆ ಇದು, ಮುನ್ಸಿಪಾಲ್ಟಿಗೆ ಹೋಗಿ ನಗರಸಭೆಗೆ ಹೋಗಿ ಕೇಳಿ ಅಂತಾರೆ. ಈಗ ಅಲ್ಲೋಗಿ ಕೇಳಿದ್ರು ಇಲ್ಲ, ಇಲ್ಲೋಗಿ ಕೇಳಿದ್ರು ಇಲ್ಲ. ಇಲ್ಲಿ ನೋಡಿ, ಇಲ್ಲಿ ಚರಂಡಿಗಳೆಲ್ಲ ತುಂಬ ನಿಂತಿದ್ದಾವೆ. ಇಲ್ಲಿ ಯಾರು ಏನಕ್ಕೂ ಬರ್ತಾ ಇಲ್ಲ. ಇಲ್ಲಿ ನೋಡಿ, ಅರ್ಧಂಬರ್ಧ ರೋಡ್ ಮಾಡಿದ್ರು ಬಿಟ್ಟರು. ಇಲ್ಲಿ ನೋಡಿ, ಈ ಕಡೆಯಿಂದ ಎಷ್ಟು ಗುಂಡಿ ಇದ್ದಾವೆ ಅಂದರೆ ಮಕ್ಳುಗಳು ಓಡಾಡೋಕ್ಕಾಗಲ್ಲ. ರಾತ್ರಿ ಹೊತ್ತು ಇಲ್ಲಿ ಗಾಡೀಲಿ ಬಂದರೆ ಎಷ್ಟೋ ಜನ ಬಿದ್ದಿದ್ದಾರೆ. ಅದನ್ನೆಲ್ಲ ಸೈಟ್ಗೆಲ್ಲ ದುಡ್ಡು ಕೊಟ್ಟಿದ್ದಾರಲ್ಲ ಸರ್, ಅವಾಗಲೂ ಎಲ್ಲ ಪಂಚಾಯತಿಯಿಂದ ದುಡ್ಡು ತಗೊಂಡ್ರು.
ಫ್ರೀ ಕೊಟ್ರು ಸರ್ ಸೈಟು?
ಈ ಖಾತೆ ಮಾಡಿಸ್ಬೇಕಾದ್ರೆ ಪಂಚಾಯತಿಗೂ ಕಟ್ಟಿತು, ಈಗ ಅಲ್ಲಿ ಮುನ್ಸಿಪಾಲ್ಟಿಗೂ ಕಟ್ಟಿದ್ದೀವಿ. ಈ ಖಾತೆಗೆ ಎಷ್ಟು ಇಲ್ಲಿಗಿಂತ 10,000 15,000 ವರ್ಷಕ್ಕೆ ತಗೊಂತವ್ರೆ ಈ ಖಾತೆ ಮಾಡ್ಸೋಕ್ಕೆ. ಈಗ ಅದ್ರದ್ದೆಲ್ಲ ಈ ಎಲ್ಲದಕ್ಕೂ ಕರ ಅಂತೆ, ಭಿಕ್ಷುಕರ ಕರ ಅಂತೆ, ಆಮೇಲೆ ಇದು ಲೈಬ್ರರಿ ಕರ ಅಂತೆ, ಎಲ್ಲ ಕರನ್ನು ತಗೊಂಡು ನಮಗೆ ಮೂಲಭೂತ ಸೌಕರ್ಯ ಕೊಡುವಾಗ ತಾನೆ. ಯಾರಂತ ಕೇಳೋಣ, ಯಾರಿಗಾತ್ರ ಹೋಗಿ ಮಾತಾಡೋಣ ನಾವು? DC ಕೇಳಿದ್ರೆ DC ಇಲ್ಲ ಅಂತಾರೆ. ಇಲ್ಲ ಅಲ್ಲಿಂದ ಉಡಾದವರು ಫಸ್ಟು ಪರ್ಮಿಷನ್ ಕೊಡುವಾಗ ಉಡಾದವ್ರು ತಾನೇ ಕೊಡಬೇಕು. ಅವಾಗೆಲ್ಲ ಕಟ್ಟಿಸ್ಕೊಂಬಿಟ್ಟು ಎಲ್ಲ ಉಡಾದವ್ರು ಪರ್ಮಿಷನ್ ಕೊಟ್ಟು ಈಗ ಹೋಗಿ ಅಲ್ಲಿಗೆ ಕೇಳಿ, ಲೇಔಟ್ ಮಾಡಿದವ್ರು ಕೇಳಿ ಅಂದರೆ ಯಾರು ಅರ್ಥ ಮಾಡೋದು? ಹಾಂ, ಈಗ ಅವ್ರು ಎಲ್ಲಿದ್ದಾರೆ ಏನೋ ಏನು ಏನು ಗೊತ್ತಿಲ್ಲ.
ಲೇಔಟ್ನವರು ಎಲ್ಲಿ ಹುಡ್ಕೊಂಡು ಹೋಗೋದು ನಾವು?
ಈಗ ಅವ್ರನ್ನ ಹುಡ್ಕೊಂಡು ಎಲ್ಲೋ ಅಂತ ಹೋಗೋಣ ನಾವು?
ಈಗ ನಿಮ್ಮ ಸರ್
ಈಗ ನಮಗೆ ಏನು ಅಂದರೆ ಮೂಲಭೂತ ಸೌಕರ್ಯಗಳು ಆಗಬೇಕು ಸರ್.
ಇಲ್ಲ
ನೀರು ಇದು ಏನು ಅಂದರೆ ನೀರು ಮೇಯ್ನು, ನೀರು ಟ್ಯಾಂಕ್ ಇದೆ, ನೀರುಗಳು ಕಲೆಕ್ಷನ್ ಕೊಟ್ಟಿಲ್ಲ. ಈ ಮುನ್ಸಿಪಾಲ್ಟಿಗಾಗಿದೆ, ನಾವೆಲ್ಲ ಟ್ಯಾಕ್ಸ್ ಕಟ್ತಾಯಿದ್ದೀವಿ, ಅವರು ಬಂದು ಅದನ್ನು ಮಾಡಿಕೊಡ್ಬೇಕು ಫಸ್ಟು. ನೀರಿಂದು ಚರಂಡಿ ವ್ಯವಸ್ಥೆ ಮತ್ತು ಬೀದಿ ದೀಪ ಪ್ರತಿ ತಿಂಗಳು ಕಟ್ ಮಾಡ್ಕೊಂಡು ಹೋಗ್ತಾರೆ ಇಲ್ಲಿ ಬೀದಿ ದೀಪಗಳು.
ಬಿಲ್ ಕಟ್ಟಲ್ವಾ?
ಬಿಲ್ಲು ಅವ್ರು ಕಟ್ಟಬೇಕಂತ ಬ್ಯಾಲೆನ್ಸ್ ಇರೋದು, ಬ್ಯಾಲೆನ್ಸು ಯಾರು ನಾವು ಬಿಟ್ಟಿದ್ದೀವ, ನಮ್ದೇನಾದ್ರು ಬ್ಯಾಲೆನ್ಸ್ ಇದಾವ? ಅದು ಅವ್ರ ಹತ್ರ ಹೋಗಿ ಅವ್ರು ಕೇಳಬೇಕು.
ಯಾರು ಕಟ್ಬೇಕು ಬ್ಯಾಲೆನ್ಸು?
ಬ್ಯಾಲೆನ್ಸು ಹಳೆ ಇದು ಪಂಚಾಯತಿಯವ್ರು ಕಟ್ಟಬೇಕಾಗಿತ್ತಂತೆ.
ಪಂಚಾಯತಿ ಅವ್ರು ಕೇಳಿದ್ರೆ ಹೇಳ್ತಾರೆ.
ಪಂಚಾಯತಿಯವ್ರು ಕೇಳಿದ್ರೆ ಮುನ್ಸಿಪಾಲ್ಟಿಗೆ ಆಗಿದೆ, ಮುನ್ಸಿಪಾಲ್ಟಿಗೆ ಹೋಗಿ ಅಂತಾರೆ. ಈಗ ಅಲ್ಲೂ ಇಲ್ಲ ಇಲ್ಲೂ ಇಲ್ಲ ಅಂದರೆ ಏನು ಮಾಡೋಣ? ಈಗ ನೋಡಿ ಕಟ್ ಮಾಡ್ಕೊಂಡು ಹೋಗಿದ್ದಾರೆ, 3 ದಿವಸ ಆಗಿದೆ, ಕರೆಂಟ್ ಇಲ್ಲ ಇಲ್ಲಿ ನಮ್ಮ ಬೀದಿಲಿ. ಈ ಹಾವುಗಳು ಬೇರೆ ಇದಾವೆ ಇಲ್ಲಿ, ಹಾವು ಚೇಳು ಎಲ್ಲ. ಮಕ್ಳಿಗೆ ಈಗ ಓಡಾಡ್ತಾ ಇರ್ತಾರೆ, ಏನಾದ್ರು ಹೆಚ್ಚು ಕಡಿಮೆ ಆದರೆ ಯಾರು ಜವಾಬ್ದಾರಿ ಆಯ್ತಾರೆ?
ಡೆಂಗ್ಯೂ ಬೇರೆ ಇದೆ ಈಗ.
ಡೆಂಗ್ಯೂ ಇದೆ ಈಗ. ಅದಕ್ಕೆ ಎಲ್ಲ ಅಧಿಕಾರಿಗಳು ಏನು ಮಾಡ್ತಾರೋ ಟ್ರಾನ್ಸ್ಫಾರ್ಮರು ಬ್ಲಾಸ್ಟ್ ಆಗಿದೆ ಮೊನ್ನೆ, ಅದನ್ನು ಇವತ್ತೇನೋ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಆಮೇಲೆ ಇಲ್ಲಿ ಸ್ಕೂಲ್ ಇದೆ, ಸ್ಕೂಲ್ ಮಕ್ಕಳು ಓಡಾಡ್ತಾ ಇರ್ತಾರೆ. ಏನೇ ಹೆಚ್ಚು ಕಡಿಮೆ ಆದರೂ ಯಾರು ಜವಾಬ್ದಾರಿ? ಟ್ರಾನ್ಸ್ಫಾರ್ಮರ್ ಬೇರೆ ಸುಟ್ಟೋಗಿತ್ತು, ಅದು ಇವತ್ತು ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಅಲ್ಲಿ ಹಸು ಒಂದು ಸತ್ತೋಗಿದೆ ಟ್ರಾನ್ಸ್ಫಾರ್ಮರ್ ಪಕ್ಕದಲ್ಲಿ, ಮೊನ್ನೆ ಶಾರ್ಟ್ ಸರ್ಕ್ಯೂಟ್ ಏನೋ ಆಗಿ ಹಸು ಸತ್ತೋಗಿದೆ.
ಈಗ ನಿಮ್ಗೆ ಯಾರಿಗೂ ಒತ್ತಾಯ ಮಾಡ್ತೀರಾ ಸರ್?
ಸರ್, ನಾವು DC ಅವ್ರಿಗೂ ಒತ್ತಾಯ ಮಾಡ್ತೀವಿ, ಮುನ್ಸಿಪಾಲ್ಟಿ ಚೀಫ್ ಆಫೀಸರ್ಗೂ ಒತ್ತಾಯ ಮಾಡ್ತೀವಿ, ಎಲ್ಲರಿಗೂ ಒತ್ತಾಯ ಮಾಡ್ತೀವಿ. ನಾವು ಈಗ ಓಟ್ ಹಾಕ್ದವ್ರಿಗೂ ಕೇಳಲೇಬೇಕಾಗತ್ತೆ. ನಾವು ಈ ಓಟ್ ಹಾಕ್ದವ್ರಿಗೂ ಕೇಳಬೇಕು. ಅವರು ಬಂದು ಒಂದು ಸ್ವಲ್ಪ ಮಾಡಿಸ್ಕೊಟ್ಟವ್ರು, ಇನ್ನು ಪೂರ್ತಿ ಮಾಡಿಸಿಲ್ಲ. ಅದನ್ನು ಒಂಚೂರು ಅವ್ರು ಬಂದು ನೋಡಿ ಒಂಚೂರು ಮಾಡಿಸ್ಕೊಟ್ರೆ ಇನ್ನೂ ಒಳ್ಳೇದು.
ನಾನು ಮಹಾಲಕ್ಷ್ಮಿ ಲೇಔಟ್ ನಿವಾಸಿ. ನಾನು ಸುಮಾರು 2019ರಿಂದ ಇಲ್ಲಿ ನಿವೇಶನ ಅಂತ ಖರೀದಿ ಮಾಡಿ ಮನೆ ನಿವೇಶನ ಮನೆ ಕಟ್ಟಿದ್ದೀನಿ. ಆದರೆ ಇಲ್ಲಿ ಯಾವುದೇ ಥರದ ಮೂಲ ಸೌಕರ್ಯಗಳಿಲ್ಲ. ಆದ್ದರಿಂದ ಸಂಬಂಧಪಟ್ಟ ಅಧಿಕಾರಿಗಳು ಇದ್ರ ಬಗ್ಗೆ ಗಮನ ಹರಿಸಿ ನಮಗೆ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಿಕೊಡ್ಬೇಕಂತ ತಮ್ಮಲ್ಲಿ ಕೇಳ್ತೀನಿ. ಅದು ಕೂಡ ಇದರಲ್ಲಿ ಭಾಳ ಸಮಸ್ಯೆ ಆಗಿರೋದೆ. ಪದೇ ಪದೇ ಇಲ್ಲ ಲೈನ್ ಮ್ಯಾನ್ಗಳು ಬಂದು ಕರೆಂಟನ್ನು ಕಟ್ ಮಾಡ್ತಾಯಿದ್ದಾರೆ. ಕಾರಣ ಯಾಕೆ ಅಂತಂದರೆ ಇಲ್ಲಿ ಬಿಲ್ಲು ಡ್ಯೂ ಇದೆ, ಡ್ಯೂ ಇದೆ ಅಂತಾರೆ. ಅಲ್ಲೋಗಿ ಕೇಳಿದರೆ ಡ್ಯೂ ಯಾರು ಆ ನಿವೇಶನ ಮಾಡಿದವ್ರು ಕಟ್ಟಬೇಕು, ಅವರು ಇದು ಲೇಔಟ್ ಮಾಡಿದವ್ರು ಕಟ್ಟಬೇಕು ಅಂತಾರೆ. ಲೇಔಟ್ನವ್ರು ನಾವು ಎಲ್ಲಿ ಹುಡ್ಕೊಂಡು ಹೋಗೋಣ ಅಂತ ಅವರೇ ಕೆ ಬೇರೆ ಹೇಳ್ತಾರೆ. ಆದರೆ ನಾವೀಗ ನಮ್ಮ ಡೆವಲಪ್ಮೆಂಟ್ ಚಾರ್ಜ್ ಕಟ್ಟಿಲ್ವಾ ಅಂತ ಕೇಳಿದರೆ ಅದು ಕೂಡ ಅವ್ರನ್ನ ಈಗ ಎಲ್ಲಿ ಹುಡ್ಕೊಂಡು ಹೋಗೋಣ ಅಂತ ಉತ್ತರ ಕೊಡ್ತಾರೆ. ಅದಕ್ಕೋಸ್ಕರ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಗಮನ ಹರಿಸಿ, ಇದಕ್ಕೆ ಗಮನ ಹರಿಸಿ ಮೂಲಭೂತ ಸೌಕರ್ಯಗಳನ್ನು ಒದಗಿಸ್ಕೊಡ್ಬೇಕಂತ ಕೇಳ್ಕೊಳ್ತೇನೆ.
ಇಲ್ಲಿರೋ ಸಮಸ್ಯೆಗಳೇನಂತ ಅಂದರೆ, ಮೊದಲು ಲೇಔಟ್ನ ಉಸ್ತುವಾರಿ ಆಗಲಿ ಇಲ್ಲ ಒಂದು ಸೌಕರ್ಯಗಳಾಗಲಿ ಯಾರಿಗೂ ಒದಗ್ತಿಲ್ಲ. ಇನ್ನೊಂದು ಮುಖ್ಯವಾದೇನು ಅಂತಂದರೆ, ಇಲ್ಲಿ ಸ್ಕೂಲ್ ಇದೆ. ಸ್ಕೂಲ್ ಇದ್ದರೂ ಸಹ ಇದನ್ನು ಲೇಔಟ್ ಅಂತ ಹೇಳ್ಬೇಕು ಅಂತಲೂ ಅನ್ನಿಸ್ತಿಲ್ಲ. ಯಾಕೆಂದರೆ ನೀವು ಎಂಥ ಮೂಲೆಗೆ ಹೋದರೂ, ಹಾಸನ ತಾಲೂಕಿನ ಯಾವುದೇ ಹಳ್ಳಿಗೆ ಹೋದರೂ ಸಹ ಅಲ್ಲಿ ಸಿಮೆಂಟ್ ರೋಡ್ ಆಗಲಿ ಮತ್ತು ಚರಂಡಿ ವ್ಯವಸ್ಥೆಗಳಾಗಲಿ ಮತ್ತು ಅವ್ರಿಗೆ ಬೇಕಾಗಿರೋ ಮೂಲಭೂತ ಸೌಕರ್ಯಗಳು ತುಂಬ ಒದಗ್ತಿದೆ. ಆದರೆ ಇದು ನಾವು ಹಾಸನ ಸಿಟಿ ಒಳಗಿದ್ದೀವಿ ಅಂತ ಹೇಳ್ಕೊಳ್ಳೋಕ್ಕೂ ಮತ್ತು ನಮ್ಮ ಮನೆಗೆ ಬರೋರ್ಗೂ ಒಂಥರ ಮುಜುಗರ ಅಂತಲೇ ಹೇಳುವಂಥ ಸಾಧ್ಯತೆಗಳಾಗಿದೆ. ಇಲ್ಲಿ UGD ಸಮಸ್ಯೆಗಳು, ಬೀದಿ ದೀಪಗಳು ಮತ್ತು ಕರೆಂಟ್ ಸಮಸ್ಯೆ ತುಂಬ ಒದಗ್ತಿದೆ. ಆಮೇಲೆ ಈಗ ಒಂದು ಕೆಲವು ದಿನಗಳೇ ಇಲ್ಲಿ ಮೇಯ್ನ್ ರೋಡಲ್ಲಿ ಆಕ್ಸಿಡೆಂಟ್ ಆಗಿತ್ತು. ಅದನ್ನು ಉಸ್ತುವಾರಿಗಳು ಮತ್ತು ಶಾಸಕರುಗಳು ನೋಡಿ ಆ ಲೇಔಟ್ನ ಮೇಯ್ನ್ ರೋಡ್ನ ಮಾಡಿಕೊಡ್ತೀವಿ ಅಂತ ಹೇಳಿ ಅರ್ಧಕ್ಕೆ ಅದು ಸ್ಥಗಿತವಾಗಿದೆ. ಈಗ ಮುಂದಕ್ಕೆ ಅದನ್ನು ಕಾಮಗಾರಿನ ಮುಂದೆ ಮೂಡಿಸಿ ಮತ್ತು ನಮಗೆ ಬೇಕಾದ ಒಂದು ಸೌಕರ್ಯಗಳನ್ನು ಮಾಡಬೇಕಾಗಿ ವಿನಂತಿ. ಸರ್, ಸಮಸ್ಯೆ ಏನು ಅಂತಂದರೆ, ನಾವು ಒಂದು ಮಧ್ಯಮ ವರ್ಗದ ಜನಾಂಗಗಳಾಗಿರೋದ್ರಿಂದ ನಮ್ಮ ಕೊರತೆಗಳು ಎಲ್ಲೋಗ್ತಿದೆ ಅಂದರೆ ಅದು ಮಧ್ಯದಲ್ಲೇ ಉಳಿತಿದೆ ಹೊರತು ಯಾರಿಗೆ ಮುಟ್ಟಬೇಕು ಅವ್ರಿಗೆ ಮುಟ್ತಿಲ್ಲ, ಮತ್ತು ಮುಟ್ಟುವಂಥ ಕಾರ್ಯಗಳು ಸಹ ನಡೀತಿಲ್ಲ. ಈಗ ನಾವು ಇದು ಮುಂಚೆ ಗ್ರಾಮ ಪಂಚಾಯತಿ ಒದಗದಲ್ಲಿತ್ತು, ಇವಾಗ ಮುನ್ಸಿಪಾಲ್ಟಿಗೆ ಹೋಗಿದೆ. ನಾವು ಗ್ರಾಮ ಪಂಚಾಯತಿಗೆ ಹೋಗಬೇಕು ಅಂದರೆ ಅವ್ರು ಮುನ್ಸಿಪಾಲ್ಟಿಗೆ ಹೋಗಿ ಅಂತಾರೆ, ಮುನ್ಸಿಪಾಲ್ಟಿಯವರು ಅದು ಇದು ಆ ಬಿಲ್ ಬಂದಿಲ್ಲ ಈ ಬಿಲ್ ಬಂದಿಲ್ಲ ಅಂತ ಅಂತಾರೆ. ಆದರೆ ನಮಗೆ ಒದಗಬೇಕಾಗಿರೋಂಥ ಸೌಕರ್ಯಗಳಾಗಲಿ ಮತ್ತು ಅನುಕೂಲಗಳಾಗಲಿ ಯಾವುವು ಇದುವರೆಗೂ ಬಂದಿಲ್ಲ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಉಸ್ತುವಾರಿಗಳು, ಶಾಸಕರು ಕೂಡಲೇ ಬಂದು ಸಂಪರ್ಕಿಸಿ ಏನು ಸೌಕರ್ಯಗಳನ್ನು ಮಾಡಬೇಕಾಗಿ ಕೋರಿಕೆ.
ಎಸ್, ಇದು ಮಹಾಲಕ್ಷ್ಮಿ ಲೇಔಟ್ನ ಜನರ ಗೋಳು, ಅಳಲು. ಲಕ್ಷ ಲಕ್ಷ ಕೇಳ್ದಷ್ಟು ದುಡ್ಡು ಕೊಟ್ಟಿದೀವಿ ಸಾರ್, ಸೈಟ್ ತಗೊಳಕ್ ದುಡ್ಡು ಕೊಟ್ಟಿದೀವಿ ಸಾರ್. ಸೈಟ್ ತಗೊಂಡು 2020ರಲ್ಲೇ ಸೈಟ್ ತಗೊಂಡಿದ್ದಾರಂತೆ. 2020ರಲ್ಲಿ ನಗರಾಭಿವೃದ್ಧಿ ಪ್ರಾಧಿಕಾರ ಗ್ರಾಮ ಪಂಚಾಯತಿಯರ ಹತ್ರ ದುಡ್ಡು ಕೊಟ್ಟು ಲೈಸೆನ್ಸ್ ತಗೊಂಡಿದ್ದೀವಿ. ಒಂದು ಹಳ್ಳಿಗಳಲ್ಲಿ ಇವತ್ತು ಸಿಮೆಂಟ್ ರೋಡ್ ಆಗಿರುತ್ತೆ, ನಲ್ಲಿ ನೀರ್ ಬರುತ್ತೆ, ಕರೆಂಟ್ ಬರುತ್ತೆ. ಬಟ್ ನಾವು ಹಾಸನ ನಗರಕ್ಕೆ ಹೊಂದ್ಕೊಂಡಂಗಿದ್ರು ಕೂಡ ನಮಗೆ ಕನಿಷ್ಠ ಮೂಲಭೂತ ಸೌಕರ್ಯ ಕಲ್ಪಿಸ್ಕೊಡ್ತಾ ಇಲ್ವಲ್ಲ ಅಂತ ಅಳಲು ತೋಡ್ಕೊಳ್ತಾ ಇದಾರೆ. ಅಲ್ಲಿ ಹೆಣ್ಮಕ್ಳು ಮಾತಾಡ್ತಾ ಇದ್ರು, ಅಲ್ಲಿಯ ಮನೆ ಯಜಮಾನ್ರು ಮಾತಾಡ್ತಾ ಇದ್ರು, ಅವ್ರ ಸಮಸ್ಯೆಗಳು ಹೇಳ್ಕೊಳ್ತಾ ಇದ್ರು. ಪ್ರಾಧಿಕಾರದವ್ರು ದುಡ್ಡು ಕಟ್ಟಿಸ್ಕೊಳ್ತಾರೆ, KEB ಅವ್ರಿಗೆ ದುಡ್ಡು ಕಟ್ಟೋದಿಲ್ಲ, ಬೆಳಗ್ಗೆ ಕೇಳೋದಾದ್ರೆ ಬಂದ್ಬಿಟ್ಟು ವಿದ್ಯುತ್ ದೀಪ ಆಫ್ ಮಾಡೋಯ್ತಾರೆ. ಹಾಸನಕ್ಕೆ ಹೊಂದಿಕೊಂಡಂತಿರತಕ್ಕಂಥ ಪ್ರತಿಷ್ಠಿತ ಬಡಾವಣೆ ಏನ್ ಮಾಡ್ಕೊಳಕ್ಕೆ ಸರಿಯಾಗಿ ಕರೆಂಟ್ ಕೊಡೋದಿಲ್ಲ. ಯಾರ್ ತಪ್ಪಿದು? ಅಲ್ಲಿ ಜನಗಳ ತಪ್ಪ? ಜನಗಳೇನಾದ್ರು ದುಡ್ಡು ಕಟ್ಟಿಲ್ವಾ? ಜನತ್ತ ಏನಾದ್ರು ಸಾಲ ಕೊಟ್ಬಿಟ್ಟು ಕ್ರೆಡಿಟ್ ಕಾರ್ಡ್ ಕ್ರೆಡಿಟ್ ಕೊಟ್ಟಿದ್ದೀರಾ ನೀವು? ನಾಳೆ ಕಟ್ಟುವಂತೆ ಹೋಗಪ್ಪ EMIಲಿ ಅಂತ ಫುಲ್ ದುಡ್ಡು ಕಟ್ಟಿಸ್ಕೊಂಡೆ ತಾನೇ ನೀವು ಅಲ್ಲಿ ಮನೆ ಕಟ್ಕೊಳಕ್ ಲೈಸೆನ್ಸ್ ಕೊಟ್ಟಿದ್ದೀರಿ, ಫುಲ್ ದುಡ್ಡು ಕಟ್ಟಿಸ್ಕೊಂಡೆ ತಾನೇ NOCಗಳು ಕೊಟ್ಕೊಂಡಿದ್ದೀರಿ. ಯಾಕೆ ವ್ಯವಸ್ಥೆ ಕಲ್ಪಿಸಿಲ್ಲ? ಮನೆ ಯಾವ್ದೋ ಕೃಷ್ಣನಗರದಲ್ಲೂ ಇದೇ ತರ ಆಗೋಗಿತ್ತು. ಯಾರೋ ಒಬ್ರು ಇಂಜಿನಿಯರ್ನ ಅಮಾನತ್ ಮಾಡಾಕಿದ್ರು. ಇಂಜಿನಿಯರ್ ಅಮಾನತ್ ಆದ ತಕ್ಷಣ ಸಮಸ್ಯೆ ಪರಿಹಾರ ಆಯ್ತಾ? ಈಗ ನಮಗೆ ಇಲ್ಲಿ ಅಧಿಕಾರಿಗಳ ತಲೆದಂಡ ಆಗ್ಬೇಕು ಅನ್ನೋದಕ್ಕಿಂತ ಸಮಸ್ಯೆ ಪರಿಹಾರ ಆಗ್ಬೇಕು. ಯಾರು ಈ ಸಮಸ್ಯೆಗಳಿಗೆ ಸೃಷ್ಟಿಕರ್ತರಾಗಿದ್ದಾರೆ, ಸಮಸ್ಯೆಗಳಿಗೆ ಕಾರಣಕರ್ತರಾಗಿದ್ದಾರೆ, ಫೈನ್, ಅವ್ರ ಮೇಲೆ ಕ್ರಮ ಆಗ್ಬೇಕು. ನಾಳೆ 4 ಜನ ಮತ್ತೊಬ್ಬ ಇನ್ನೊಬ್ಬ ಈ ಕೆಲಸ ಮಾಡೋದಿಲ್ಲ, ಫೈನ್. ಮೊನ್ನೆ ಜಿಲ್ಲಾಧಿಕಾರಿಗಳ ಕೆಲಸ ಮಾಡಿದ್ದಾರೆ. ಎಲ್ಲ ಅಧಿಕಾರಿಗಳನ್ನು ಹಿಂಗ್ ಮಾಡ್ಬಿಟ್ಟು ಅದು ಹೊಸದಾಗಿ ತಗೊಂಬಿಡಿ. ಮೊನ್ನೆ ಯಾವ್ದೋ ಒಂದು ಆದೇಶ ಮಾಡಿದ್ದಾರೆ ಸರ್ಕಾರ, 5 ವರ್ಷದ ಮೇಲೆ ಯಾರ್ಯಾರಿದ್ದಾರೆ, 5 ವರ್ಷದ ಮೇಲೆ ಯಾರಿಲ್ಲಿ ಚೇರಿಗೆ ಗಮ್ ಹಾಕೊಂಡು ಅಂಟ್ಕೊಂಡು ಕುತ್ಕೊಂಡ್ಬಿಟ್ಟಿದ್ದಾರೆ, ಭ್ರಷ್ಟಾಚಾರದಲ್ಲಿ ತೊಡ್ಕೊಂಡಿದ್ದಾರೆ, ಜನರ ಸಮಸ್ಯೆಗಳು ಆಲಿಸ್ತಾ ಇಲ್ಲ ಅಂತವ್ರನ್ನ ಆಡಳಿತಾತ್ಮಕ ನಿರ್ಧಾರ ಅಂತ ಹೇಳ್ಬಿಟ್ಟು ಜನರ ಹಿತದೃಷ್ಟಿಯಿಂದ ವರ್ಗಾವಣೆ ಮಾಡಾಕಿ ಅಂತ ಹೇಳಿದ್ದಾರೆ. ವರ್ಗಾವಣೆ ಮಾಡಿ. ಒಂದೊಂದು ಇಲಾಖೆಯಲ್ಲಿ ವರ್ಷ ವರ್ಷಗಟ್ಲೆ ಇಲ್ಲೇ ಕುತ್ಕೊಂಡು ಇಲ್ಲೇ ಜಾಂಡ ಊರಿರ್ತಾರೆ, ದುಡ್ಡಿನ ರುಚಿ ಕಂಡಿರ್ತಾರೆ, ಜನರ ಕೆಲಸ ಮಾಡಕ್ ರೆಡಿ ಇರೋದಿಲ್ಲ. ಪರಿಣಾಮ ಜನ ಇವತ್ತು ಬೀದಿಲಿ ನಿಂತ್ಕೊಂಡು ಬಾಯ್ ಬಡ್ಕೋಬೇಕಾದ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಮಳೆಗಾಲದಲ್ಲಿ ಎಲ್ಲವೂ ಚೆನ್ನಾಗಿರೋ ಮನೆಗಳಲ್ಲಿ, ಎಲ್ಲ ವ್ಯವಸ್ಥೆ ಇರ್ತಕ್ಕಂಥ ಬಡಾವಣೆಗಳಲ್ಲಿ, ಎಲ್ಲವೂ ಸುಸಜ್ಜಿತವಾಗಿರ್ತಕ್ಕಂಥ ಸ್ಥಳಗಳಲ್ಲೇ ಇವತ್ತು ವಾಸ ಮಾಡಿ ಹೊರಗಡೆ ಹೋಗಿ ಬರಕ್ಕಾಗದೇ ಇರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅಂತದ್ರಲ್ಲಿ 50 ಪೈಸದ ವ್ಯವಸ್ಥೆ ಕಲ್ಪಿಸ್ಕೊಟ್ಟಿಲ್ಲ ನೀವು, ಅಲ್ಲಿ ಜನ ಹೆಂಗ್ರಿ ವಾಸ ಮಾಡಬೇಕು? ಫೈನ್, ಇನ್ನಾದ್ರೂ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ಕೊಳ್ಳಿ. ಈ ಸುದ್ದಿಯನ್ನ ನೋಡಿದ ಮೇಲೆ ಆದ್ರೂ ಸಂಬಂಧಪಟ್ಟವ್ರು ಎಚ್ಚೆತ್ಕೊಂಡು ಈ ಬಡಾವಣೆಗೆ ತಾತ್ಕಾಲಿಕವಾಗಿ ಈ ಕ್ಷಣಕ್ಕೆ ಮಳೆ ಬರ್ತಾ ಇದೆ, ಫೈನ್, ನೀವೆಲ್ಲ ವ್ಯವಸ್ಥೆಯನ್ನ ನಾಳೆಯೇ ಕಲ್ಪಿಸಿಕೊಟ್ಟು ಈ ಬಡಾವಣೆಯನ್ನ ಡಾಲರ್ಸ್ ಕಾಲೋನಿ ಮಾಡ್ಬಿಡಿ ಅಂತ ಹೇಳಕ್ಕಾಗಲ್ಲ ನಾನು. I know ಇವತ್ತಿನ ಲಿಮಿಟ್ ಏನಿದೆ, ಮಳೆ ಬರ್ತಾ ಇದೆ, ಇವತ್ತು ಏನ್ ಮಾಡಕ್ ಸಾಧ್ಯ, ತುರ್ತಾಗಿ ಏನ್ ವ್ಯವಸ್ಥೆ ಕಲ್ಪಿಸಕ್ ಸಾಧ್ಯ, ಕರೆಂಟ್ ಯಾಕೆ ಕಟ್ ಮಾಡ್ತಾ ಇದ್ದಾನೆ, ಯಾರಿಗ್ ದುಡ್ಡು ಕಟ್ಟಿಲ್ಲ, ಸಂಬಂಧಪಟ್ಟ ಅಧಿಕಾರಿಗಳು ನೀವು ದುಡ್ಡು ಕಟ್ಟಿಸ್ಕೊಂಡಿದ್ದೀರಲ್ಲ ಲೇಔಟ್ದಾರರಿಂದ, ಅಲ್ಲಿ ಮನೆ ಕಟ್ಟೋರ್ದ ದುಡ್ಡು ಕಟ್ಟಿಸ್ಕೊಂಡಿದ್ದೀರ, ಅವನಿಗೆ ದುಡ್ಡು ಪೇಮೆಂಟ್ ಸೆಟ್ಲ್ಮೆಂಟ್ ಮಾಡಿ ಕರೆಂಟ್ ವ್ಯವಸ್ಥೆ ಕಲ್ಪಿಸಿ. ಎಲ್ಲೆಲ್ಲಿ ಗುಂಡಿ ಬಿದ್ದಿದೆ ಅಲ್ಲಿ ಅಟ್ಲೀಸ್ಟ್ ಈ ಕ್ಷಣಕ್ಕೆ ಅದನ್ನ ಏನ್ ಮಾಡಬಹುದು ಅದು ಮಾಡಿಸಿ. ಮಳೆ ಯಾವಾಗ ಗ್ಯಾಪ್ ಕೊಡುತ್ತೋ ಅಲ್ಲಿ ಚರಂಡಿಗಳೆಲ್ಲ ತುಂಬಿಕೊಂಡು ಸೊಳ್ಳೆಗಳು ತಾನಾಗೋಗಿದೆಯಂತೆ, ಡೆಂಗ್ಯೂ ಬಂದು ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ ಜನ ಬೆಡ್ ಇಲ್ಲ ಅಂತ ಒದ್ದಾಡ್ತಕ್ಕಂಥ ಸಂದರ್ಭ ಇನ್ ಕೆಲವೇ ಕ್ಷಣದಲ್ಲಿ ಎದುರಾಗೋಗ್ಬಿಡುತ್ತೆ. ಸಿಕ್ಕಾಪಟ್ಟೆ ಡೆಂಗ್ಯೂ ಕೇಸ್ಗಳಾಗ್ತಾ ಇದೆ. ಅಟ್ಲೀಸ್ಟ್ ಕ್ಲೀನ್ ಮಾಡಿಸ್ತಕ್ಕಂಥ ಕೆಲಸ ಮಾಡಿ. ಕೇವಲ ನಗರಸಭೆಗೆ ಕಂದಾಯ ಕಟ್ಟಿಸ್ಕೊಳ್ಳೋದಷ್ಟೇ ನಿಮ್ ಕೆಲಸ ಅಲ್ಲ, ನೀವು ಕಂದಾಯ ಕಟ್ಟಿಸ್ಕೊಳ್ಳೋದೇ ಅವ್ರಿಗೆ ಮೂಲಭೂತ ವ್ಯವಸ್ಥೆ ಕಲ್ಪಿಸ್ಕೊಡ್ತೀವಿ, ಮೂಲಭೂತ ಸೌಕರ್ಯಗಳು ಕಲ್ಪಿಸ್ಕೊಡ್ತೀವಿ ಅಂತ ಆ ನಿಟ್ಟಲ್ಲಿ ಯೋಚನೆ ಮಾಡಿ ಅಂತ ಹೇಳ್ತಾ ಇದಾಗಿತ್ತು ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾರೆ VVC TV, ಸತ್ಯದ ಕಡೆ ನಮ್ಮ.
ನಗರಸಭೆ ಅವ್ರಿಗೆ ಕಂದಾಯ ಕಟ್ಟಿಲ್ಲ ಅಂದರೆ ದಂಡದ ಮೇಲೆ ದಂಡ ಹಾಕೋದು ಗೊತ್ತೇ ಹೊರತು ಮೂಲಭೂತ ಸೌಕರ್ಯ ಏನು ಕೊಡಬೇಕು ಗೊತ್ತಿಲ್ಲ.
ಸೈಟ್ಗೆಲ್ಲ ದುಡ್ಡು ಕೊಟ್ಟಿದ್ದಾರಲ್ಲ ಸರ್, ಅವಾಗಲೂ ಎಲ್ಲ ಪಂಚಾಯತಿಯಿಂದ ದುಡ್ಡು ತಗೊಂಡ್ರು. ಈ ಖಾತಾ ಮಾಡಿಸ್ಬೇಕಾದ್ರೆ ಪಂಚಾಯತಿಗೂ ಕಟ್ಟಿದು, ಈಗ ಅಲ್ಲಿ ಮುನ್ಸಿಪಾಲ್ಟಿಗೂ ಕಟ್ಟಿದ್ದೀವಿ. ನಮಗೆ ಮೂಲಭೂತ ಸೌಕರ್ಯ ಕೊಡುವಾಗ ತಾನೆ ಯಾರಂತ ಕೇಳೋಣ, ಯಾರಿಗಾತ್ರ ಹೋಗಿ ಮಾತಾಡೋಣ ನಾವು?
ಇದು ಈ ವ್ಯವಸ್ಥೆಗಿಂತ ನಾವು ಹಾಸನ ನಗರದಲ್ಲಿ ಇದೀವಿ ಅನ್ನೋದು ಮಾತ್ರ ಹೆಸರು ಅಷ್ಟೇ, ಬಟ್ ಹಳ್ಳಿನಲ್ಲೇ ವ್ಯವಸ್ಥೆ ಚೆನ್ನಾಗಿದೆ. ಯಾರೂ ಇದ್ರ ಬಗ್ಗೆ ತಲೆ ಕೆಡಿಸ್ಕೋತಾ ಇಲ್ಲ.
ಅವೈಜ್ಞಾನಿಕವಾಗಿ ಇಲ್ಲಿ ಒಂದು ಲೇಔಟ್ನ ನಿರ್ಮಾಣ ಮಾಡಿದ್ದಾರೆ. ಇದಕ್ಕೆ ಮಾನ್ಯತೆ ಕೊಟ್ಟಂತಹ ಉಡಾ ಸಂಸ್ಥೆಗೆ ನಮಸ್ಕಾರ ತಿಳಿಸ್ಬೇಕಂತ ಗೊತ್ತಾಗ್ತಾ ಇಲ್ಲ.
ನಗರಸಭೆಗೆ ಹೋಗೋದ್ರೆ ನಿಮ್ಗೆ ಸೈಟ್ ಕೊಟ್ಟವ್ರು ಕೇಳಿ, ಸೈಟ್ ಕೊಟ್ಟವ್ರು ಕೇಳಿ ಅಂದ್ಬಿಟ್ರೆ ಇನ್ನೇನು ವಿಷಯಗಳು ಬರ್ತಾಯಿಲ್ಲ.
ಯಾಕೆ ಅಧಿಕಾರಿಗಳು ಇಷ್ಟೊಂದು ನಿರ್ಲಕ್ಷ್ಯ ತೋರಿಸ್ತಾ ಇದ್ದಾರೆ? ಇವ್ರು ಕೆಲಸ ಮಾಡ್ತಾ ಇದ್ದಾರಾ ಇಲ್ವಾ? ಸುಮ್ಮನೆ ಕೂತಿದ್ದಾರೆ ಇವರು, ಅಥವಾ ಹಣಕ್ಕೋಸ್ಕರ ಕೆಲಸ ಮಾಡ್ತಾ ಇದ್ದಾರೆ ಇವರು?